Hi ಎಲ್ರಿಗೂ ನಮಸ್ಕಾರ, ನಾನು Manu and welcome to Kadakk Cinema. ಇವತ್ತು ನನ್ನ ಜೊತೆ ನನ್ನ ಶೋ ಅಲ್ಲಿ ಸಿ ಸಿನಿಮಾ ತಂಡದವರು ಇದ್ದಾರೆ. So welcome to show welcome to show.
Hi,
Hi, ಹೇಗಿದ್ದೀರಾ?
ಆರಾಮಿದ್ದೀವಿ ಸರ್.
ನೀನು ಹೇಗಿದ್ದೀಯಪ್ಪ?
ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆಯಾ? ಅಂದರೆ ಸೀನು ಇದೆ, ಆಮೇಲೆ ಅಪ್ಪು ಸರ್ ಫೋಟೋನೂ ಇದೆ.
ಸಿ ಅಂದರೆ ನಾವು ಪರ್ಸ್ನಲಿ ನಾನು ರಾಜ್ಕುಮಾರ್ ಫ್ಯಾನ್, ಅಪ್ಪಾಜಿಯವ್ರ ಫ್ಯಾನ್ ನಾನು. ಆಮೇಲೆ ಕರ್ನಾಟಕದಲ್ಲಿ ತುಂಬ ದೊಡ್ಡ ಇಂಪ್ಯಾಕ್ಟ್ ಆಗಿದ್ದು ಅಂದರೆ ಎರಡು ವಿಚಾರ. ನೇತ್ರದಾನ ಅಂತ, ಅಣ್ಣವರಾದಮೇಲೆ ನೆಕ್ಸ್ಟು ಮಾಡಿದ್ದೆ ಅಪ್ಪು ಸರ್. ಆಮೇಲೆ ಪರ್ಸ್ನಲಿ ನಾವು ಅಪ್ಪು ತುಂಬ ಇಷ್ಟಪಡ್ತೀವಿ ಒಂದು. ಆಮೇಲೆ ನಮ್ಮ ಸಿನಿಮಾದಲ್ಲಿ ಪೂರ್ತಿ ಬಿಡಲ್ಲ, ಅಣ್ಣವ್ರ ಕೈಲೂ ಒಂದು ಗೊತ್ತಿಲ್ಲದೆ ಇರೋನೇ ಒಂದು ಕ್ಯಾರೆಕ್ಟರ್ ಮಾಡಿಸಿದ್ವಿ, ಒಂದು ವಿಜುವಲ್ ಇಟ್ಕೊಂಡು ಸಿನಿಮಾದಲ್ಲಿ ಅಪ್ಪಾಜಿ ಅವ್ರನ್ನ ಇಟ್ಕೊಂಡು. ನನ್ನ ತಂದೆ diehard fan of Appu fan. ಅವ್ರು ಬೆಳಗ್ಗೆ ಎದ್ರೆ ಅಪ್ಪು ಫೇಸ್ ನೋಡ್ಬಿಟ್ಟೆ ಕೈ ಮುಗಿದ್ಬಿಟ್ಟೆ ಸ್ಟಾರ್ಟ್ ಮಾಡೋದವ್ರು, ಆ ಥರ ಅವರು. ನಾವು ಅಪ್ಪು ನಾವು ಅಪ್ಪಾಜಿಗೆ ಇದಕ್ಕೂ ಮತ್ತು ಸಿಗೆ ಏನು ಲಿಂಕ್ ಅಂದರೆ ಹೇಳದ್ನಲ್ಲ, ನೇತ್ರದಾನ ಮಾಡಿದ್ದಾರೆ. ಇನ್ನೊಂದು ನಾವು emotionally connected with Appu sir and Rajkumar ಅಪ್ಪಾಜಿ ಅವ್ರಿಗೆ.
ಈಗ ಸಿನಿಮಾ ಟೈಟಲಲ್ಲೇ ಕೆಲವೊಂದು ಸಿನಿಮಾದ ಸಬ್ಜೆಕ್ಟ್ ಅರ್ಥ ಆಗ್ಬಿಡುತ್ತೆ. ಟೈಟ್ಲ್ಗೆ ಓಕೆ, ಇದು ಈ ಥರದ ಜಾನರಪ್ಪ, ಇದು ಈ ಥರದೊಂದು ಫ್ಲೇವರ್ ಇದೆ ಸಿನಿಮಾದಲ್ಲಿ ಅಂತ. ಸಿ ಅಂದ ತಕ್ಷಣ ಯಾರು ಏನೋ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಏನಿರ್ಬೋದು ಒಳಗಡೆ ಅಂತ. ಸಿ ಅನ್ನೋ ಟೈಟ್ಲೇ ಏನಕ್ಕೆ?
ಆ್ಯಕ್ಚುಲಿ ನನ್ನ ಫ್ರೆ ನಮ್ಮ ಕೋ ಡೈರೆಕ್ಟ್ರು ನಾನು Short Movies ಮಾಡಬೇಕಾದ್ರೆ ಅವ್ರು ಹೇಳ್ತಿದ್ರು ಒಂದು ಸಿನಿಮಾ ಮಾಡೋಣ. ನಾನು ಶಾರ್ಟ್ ಮೂವೀಸ್ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾ ಕೂತಿದ್ದೆ. ಆ ಟೈಮಲ್ಲಿ ಕೇಳಿದ್ರು ಏನು ಅಂತ, ಸಿನಿಮಾ ಮಾಡೋ, ಯಾ ಎಷ್ಟಂತ Short Movies ಮಾಡ್ತೀಯಾ, ದಯವಿಟ್ಟು ಸಿನಿಮಾ ಮಾಡೋ. ಓಕೆ ಮಾಡೋಣ ಅಂದ್ಬಿಟ್ಟು ಅವಾಗ ಅವನೊಂದು ಲೈನ್ ಹೇಳ್ದ ಕೋಲಾರಲ್ಲಿ, ಇದಿಷ್ಟೇ ಮಾಡಿದ್ರೆ ಸಿನಿಮಾ ಗೆಲ್ಲಲ್ಲ ಗುರು, ಬೇರೆನೇ ಮಾಡಬೇಕು ಅಂದ್ಬಿಟ್ಟು ಏನಾರು ಒಂದು ಟೈಟ್ಲ್ ಇಡು ಅಂತ. ಆ್ಯಕ್ಚುಲಿ ನಮ್ಗೆ ಬರಬೇಕಾದ್ರೆ ಒಂದು ವಿಜುವಲ್ ನೋಡಿದೆ ಮೊಬೈಲ್, ಇಂಪ್ಯಾಕ್ಟ್ ಆಯಿತು. ಅವಾಗ ಅವ್ನು ಫೋನ್ ಮಾಡಿ ಹೇಳಿದೆ, ಸಿ ಅಂತ ಇಡ್ತಾ ಇನ್ ಟೈಟ್ಲ್ ಹೇಗಿದೆ ಅಂದ. ಸೀನಾ ಏನು ಸೀನೋ ಅಂದ. ಅವ್ರು ಕನ್ಫ್ಯೂಸ್ ಆದರು. ಆ್ಯಕ್ಚುಲಿ ಮೂರು ನಾಲ್ಕು ಜನಕ್ಕೆ ನಮ್ಮ ಗುರುಗಳಿಗೂ ಸ್ಕ್ರಿಪ್ಟ್ ಯತೀಶ್ ಕೊಳ್ಳೇಗಾಲ ಅಂದ್ಬಿಟ್ಟು ಅವ್ರಿಗೂ ಫೋನ್ ಮಾಡಿದೆ, ಸಿ ಏನು ನೋಡಬೇಕು ಏನು ನೋಡ್ಬೇಕು, ಸುಮಾರು ಜನ ಹಿಂಗೆ ಕೇಳೋರು, ಸಿ ಸಿ ಅಂದ್ರೆ ಏನು, ಸಮುದ್ರ ಸೀನಾ, ಏನು ಸಿ ಅದು, ಹಂಗೆ ಹಿಂಗೆ, ಒಂದೇ ಅಕ್ಷರ. ಆಮೇಲೆ ನಾಗೇಂದ್ರ ಪ್ರಸಾದ್ ಸರ್ ಒಂದು ಸಾಂಗೇ ಬರೆದ್ಬಿಟ್ರು, ಅದು ಇದು ಎ ಅಲ್ಲ ಬಿ ಅಲ್ಲ ಸಿ ಅಂತ.
ಹ್ಮ್
ಈಸಿಯಾಗಿ ಇನ್ನೂ ಕನ್ವೆಕ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾಗೇಂದ್ರ ಸರ್ ಆ ಥರ ಬರೀತಾರೆ ಅಂತ.
ಓಕೆ ಹ್ಮ್
ಹೋದಾಗ ಚೆನ್ನಾಗಿದೆ ಸರ್, ಸಖತ್ತಾಗಿದೆ ಅಂದೆ ನಾನು. ಹೋದ ಬರ್ಕೊಡ್ತೀನಿ ಟೈಟಲ್ ಟ್ರ್ಯಾಕಲ್ಲಿ ಪೂರ್ತಿ ನಮ್ಮ ಸಿನಿಮಾದ ಏನಿದೆ ಅಷ್ಟನ್ನು ಬರೆದಿದ್ದಾರೆ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಸಾಂಗು ಶಶಾಂಕ್ ಸರ್ ಆಡಿರೋದು ರೀಸೆಂಟಾಗಿ ರಿಲೀಸ್ ಮಾಡಿದ್ವಿ ಅದು. ಓಹ್, ಶಶಾಂಕ್ ಸರ್ ವಾಯ್ಸ್ ಕೇಳಬೇಕು ಒಂದು ಜುಮ್ ಅನ್ಸುತ್ತೆ, ಥಿಯೇಟ್ರಲ್ಲಿ ಇನ್ನೂ ಜುಮ್ ಅನ್ಸುತ್ತೆ. ಆ ಸಾಂಗ್ ಬಂದಂತೂ ತುಂಬ ಡೀಪಾಗಿ ಕನೆಕ್ಟ್ ಆಗ್ತಾರೆ. ಆಮೇಲೆ ಆ ಜ್ಞಾನ ಆಡಿರೋದು ಸಾಂಗ್ಗೆ, ಅದಕ್ಕೂ ತುಂಬಾ ವಿಜುವಲಿ ಇರ್ಬೋದು, ಚೆನ್ನಾಗಿ ಆಗಿದೆ ಸಿನಿಮಾ. ಸಿನಿಮಾ ಬಗ್ಗೆ ತುಂಬ ಖುಷಿ ಇದೆ ಸರ್.
ಬಟ್ ಎಕ್ಸಾಕ್ಟ್ಲಿ ಸಿ ಅಂತ ಏನಕ್ಕೆ ಇಟ್ರಿ ಅಂತ ಹೇಳಿಲ್ಲ ನೀವು.
ಸಿ ಅಂದರೆ ನೋಡು ಅಂತ,
ನೋಡು ಅಂತಾನೆ. ಹ್ಮ್ ಅದ್ರ ಸುತ್ತಾನೆ ನಡೀಲಿ ಅಂತಾನೆ.
ಅದ್ರ ಸುತ್ತಾನೆ ನಡೆಯೋ ಕತೆ.
ಹ್ಮ್ ಓಕೆ
ಸಿ ಅಂದರೆ ಯಾರ್ಯಾರು ನೋಡ್ತಾರೆ ಅದು ಕೌಂಟ್ ಆಗುತ್ತೆ, ಸಿ ಹೆಂಗೆ ನೋಡ್ತಾರೆ ಅದು ಕೌಂಟ್ ಆಗುತ್ತೆ.
ಓಕೆ ಸೊ ಸಾನ್ವಿಕಾ,
ಅದು
ಹಾಂ,
<laughs> ಸಿ ಮೂವಿಗೆ ಒಬ್ಬ ಆರ್ಟಿಸ್ಟ್ ಆಗಿ ನೀನು ಸೆಲೆಕ್ಟ್ ಆದಾಗ ಹಿಂಗನ್ನಿಸ್ತು? ಆಮೇಲೆ ಅಫ್ಕೋರ್ಸ್ ಇವಾಗ ನಮಗೆ ಎಲ್ಲ ನೋಡಿ ಅಭ್ಯಾಸ ಇರುತ್ತೆ ಆಯಿತಾ, ಒಬ್ಬ ಅಂಧೆ ಆಗಿ ಆ್ಯಕ್ಟ್ ಮಾಡಬೇಕು ಅಂತ ಅಂದಾಗ ತುಂಬ ಚಾಲೆಂಜಸ್ ಇರುತ್ತೆ ಅಲ್ವಾ? ತಕ್ಷಣ ನಿನಗೆ ಅಡಾಪ್ಟ್ ಮಾಡ್ಕೊಳಕ್ ಆಯ್ತಾ? ಈಸಿ ಆಯ್ತಾ, ಕಷ್ಟ ಆಯ್ತಾ?
ಫಸ್ಟು ನಾನು ಆಡಿಷನ್ಗೆ ಹೋಗಿದ್ದೆ.
ಹಾಂ,
ನಂಗೆ ಗೊತ್ತಿರಲಿಲ್ಲ. ನಾನು ಹೋಗಿದ್ದೆ, ಹೋಗ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ದಿನ ಆದಮೇಲೆ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು ಈ ಥರ ಇದೆ ಅಂತ ಹೇಳಿದ್ರು, ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿದ್ರು. ಆಮೇಲೆ ಒಂದು ಸ್ವಲ್ಪ ದಿನ ಆಯಿತು, ಆಫೀಸಿಗೆ ಕರೆದ್ರು ಸರ್. ಕರೆದ್ಬಿಟ್ಟು ಈ ಥರ ಇದೆ, ಬ್ಲೈಂಡ್ ಕ್ಯಾರೆಕ್ಟರ್ ಮಾಡಬೇಕು. ನಾನು ಆ್ಯಕ್ಚುಲಿ Short Movies ಮೂವೀಸು ಆ ಸೀರಿಯಲ್ಸ್ ಎಲ್ಲ ಶ ಚಿಕ್ಕ ಚಿಕ್ಕ ರೋಲ್ಸ್ ಮಾಡಿದ್ದೀನಿ ಆಲ್ರೆಡಿ. ನನಗೆ ಇದು
ಸೀನಿಯರ್ ಆರ್ಟಿಸ್ಟ್ ಹೆಂಗಂದ್ರೆ.
ಹಾಂ
ಹಾಂ ಆ ಥರ ಮಾಡಿದ್ದೀನಿ ಚಿಕ್ಕ ಚಿಕ್ಕ ರೋಲ್ಸು. ಆದರೆ ಫಸ್ಟ್ ಟೈಮ್ ನಾನು ಈ ಥರ ಮಾಡ್ತಿರೋದು ಬ್ಲೈಂಡು. ಬ್ಲೈಂಡ್ ಅಂತ ಬ್ಲೈಂಡ್ ಪಾತ್ರ ಅಂತ ಹೇಳಿದ್ರು. ಆಮೇಲೆ ನನಗೆ ಶಾ ಒಂದು ಕಡೆ ಶಾಕ್ ಆಯಿತು, ಒಂದು ಕಡೆ ಖುಷಿ ಆಯಿತು, ಒಂದು ಕಡೆ ಏನು ಮಾಡಬೇಕು ಹೆಂಗೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಆಮೇಲೆ ರಿಹರ್ಸಲ್ಸ್ಗೆ ಹೋದೆ. ಆಮೇಲೆ ಹೇಳ್ಕೊಟ್ರು ಹೆಂಗೆ ಮಾಡೋದು ಅಂತ. ನಾನು ಫ್ರೀ ಟೈಮ್ಸಲ್ಲಿ ಆ ಬ್ಲೈಂಡ್ ಕ್ಯಾರೆಕ್ಟರ್ ಅದು ಮೂವಿ ಇರುತ್ತಲ್ಲ, ಬೇರೆ ಬೇರೆ ಮೂವೀಸ್ ನೋ ಅದನ್ನು ನೋಡ್ತಿದ್ದೆ. ಆಮೇಲೆ ನಾ ಅವ್ರು ಹೇಳ್ಕೊಟ್ಟಿದ್ದು ಮಾಡಿದೆ. ಮತ್ತು ನಮ್ಮಮ್ಮ ಅಪ್ಪ ಯಾವಾಗಲೂ ಹೇಳ್ತಿದ್ರು ಏನಂತ ಅಂದರೆ, ಈಗ ನಾವು ಒಂದು ಕೆಲಸ ಏನಿರುತ್ತಲ್ಲ ಅದನ್ನು ನಾವು ಈಸಿ ಅಂತ ಅಂದ್ಕೊಂಡ್ರೆ ನಮಗೆ ಇಷ್ಟಪಟ್ಟು ಈಸಿಯಾಗಿ ಮಾಡ್ಬೋದು. ಆದರೆ ಅದನ್ನೇ ಕಷ್ಟ ಅಂದ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದರು. ಸೊ ಅದು ನನ್ನ ಮೈಂಡಲ್ಲಿ ಇಟ್ಕೊಂಡು ಮಾಡಿದೆ. ಫಸ್ಟ್ ಫಸ್ಟ್ ಟಫ್ ಆಗಿತ್ತು, ಆಮೇಲೆ ಹಂಗೆ ಪ್ರಾಕ್ಟೀಸ್ ಆಯಿತು.
ಓಕೆ, ಒಂಟೆ ಆರ್ಟಿಸ್ಟ್ ಇಲ್ಲ.
ನಮ್ಮ cinema one take artist, one take artist, ಒಂದೊಂದೇ ಟೇಕ್ ಇರೋ ಶಾರ್ಟ್ಸ್
ಓಕೆ ಓಕೆ ಸೊ ಇಂಥ ಆರ್ಟಿಸ್ಟ್ಗಳನ್ನ ಹಾಕೊಂಡ್ರೆ ಬಡ್ಜೆಟ್ ಪೂರ್ತಿ ಸೇವ್ ಆಗುತ್ತೆ.
ಇಲ್ಲ, ತುಂಬ ಪ್ರಿಪೇರ್ಡ್ ಆಗಿ ಬಂದು ನಾನು ಏನು ಹೇಳ್ಕೊಡ್ತಿದ್ದೆ ಒಂದೊಂದು ಶಾರ್ಟ್ ಇದು. ಕೆಲವೊಂದು ಸೀನಲ್ಲಂತೂ ಓವರ್ಟೇಕ್ ಹೆವಿ ಮಾಡ್ತಾರೆ. ಎಷ್ಟು ಇಡೀ ಸಿನಿಮಾದಲ್ಲಿ ತುಂಬ ಓವರ್ಟೇಕ್ ಮಾಡಿಬಿಟ್ಟಿದ್ದಾಳೆ ಆರ್ಟಿಸ್ಟ್ಗಳನ್ನ. ಕೆಲವೊಂದು ಸೀನ್ ಅಂತೂ ಜುಮ್ ಅನ್ಸ್ಬಿಡುತ್ತೆ, ನೋಡಿದಾಗೆ ಅನ್ಸುತ್ತೆ ಈಸಿಯಾಗಿ ಕನೆಕ್ಟ್ ಆಗ್ಬಿಡ್ತಾರೆ ಆಡಿಯನ್ಸ್. ನಮಗೆ ಅನ್ನಿಸ್ತು ಈಗ ಹಿಂಗೆ ಕನೆಕ್ಟ್ ಆಗ್ತಾ ಇದೆಯಲ್ಲ ಅಂತ. ನಾವು ಒಂದು ಹತ್ತು ಸತಿ ನೋಡಿರ್ತೀವಿ. ಫೈನಲ್ ನಾನು ಒಂದು ಸತಿ ನೋಡ್ಬೇಕಾದ್ರೆ ಎಸ್ ಆರ್ ವಿಯಲ್ಲಿ ಟೆಕ್ನಿಕಲ್ ಶೋ ನೋಡಿದ್ವಿ. ನಾನು ಕನೆಕ್ಟ್ ಆಗ್ತಾಯಿತ್ತು, ಈಸಿಯಾಗಿ ಕನೆಕ್ಟ್ ಆಗ್ತಾಯಿತ್ತು. ಇಲ್ಲಿ ಕಚ್ಕೊಳುತ್ತೆ ಹುಡುಗರು.
ಹ್ಮ್
ಆಡಿಯನ್ಸ್ ಕನೆಕ್ಟ್ ಆಗೋದೇ ಇಂಪಾರ್ಟೆಂಟ್ ಅಲ್ವಾ ಸಿನಿಮಾಗೆ. ತುಂಬ ನೀಟಾಗಿ ಕನೆಕ್ಟ್ ಆಗ್ತಿದ್ರು. ಬಟ್ ಅಷ್ಟೇ ಡೆಡಿಕೇಟ್ ಆಗಿ ಪ್ರಾಮಿಸಿಂಗಾಗಿ ಪರ್ಫಾರ್ಮ್ ಮಾಡಿದ್ರು. ಒಂದು ಸೆಕೆಂಡಲ್ಲೇ ಸಾನ್ವಿ ನೇತ್ರ ಶಾರ್ಟಿಂಗ್ ಇದೆ ಅಂದರೆ ಸಾಕು, ಹಾಂ ಹೇಳಿ, ಮಾತಾಡೋದೇ ಇಲ್ಲ ಸೆಟ್ಟಲ್ಲಿ, ಒಂದು ಸ್ಮೈಲ್ ಅಷ್ಟೆ.
ಯಾರ ಹತ್ರ ಅವ್ರ ಅಮ್ಮನ ಹತ್ರ ಅಷ್ಟೇ, ಯಾರ ಹತ್ರನೂ ಮಾತಾಡಲ್ಲ. ಕೋ ಆರ್ಟಿಸ್ಟ್ ನನ್ನ ಹತ್ರ ಅಂತೂ ಬರೋದೇ ಇಲ್ಲ. First of all shot ready ಇದೆ ಬಾ ಅನ್ನೋ ಹತ್ರ ಅಂದರೆ ಸಾಕು, ರಪ್ಪ ಅಂದ ಬರೋ ಕುತ್ಕೊಳ್ಳೋದು, ಏನು ಮಾಡ್ಬೇಕು ರಪ್ಪ ಅಂದ ಹಂಗೆ ಹೋಗೋದು.
ಹಾಂ
ನನ್ಗಲ್ಲಿ ಎರಡು ಫ್ರೆಂಡ್ಸ್ ಸಿಕ್ಕಿದ್ರು ಆಯಿತಾ.
ಹಾಂ
ನಾನು ಅವ್ರ ಜೊತೆ ಆಟ ಆಡ್ತಿದ್ದೆ. ಏನೇ ಏನು ಮಾಡ್ತಿದ್ಯಾ ಅಂತ ಕೇಳೋಷ್ಟೊತ್ತಲ್ಲಿ ಸರ್ ಕರೆದ್ಬಿಡ್ತಾಯಿದ್ರು. ಆಮೇಲೆ ನಾನು ಹೋಗಿ ಬರೋಷ್ಟೊತ್ತಲ್ಲಿ ಏ ಹೆಂಗಿತ್ತು ಶೂಟ್ ಅಂತ ಕೇಳಿದ್ರು, ಮತ್ತೆ ಹೋಗ್ಬಿಡ್ತಾಯಿದ್ದೆ. ಮತ್ತೆ ಬಂದ್ಬಿಟ್ಟು ಅವರಿಬ್ಬರೇ ಇಲ್ಲ, ಎಲ್ಲೋ ಹೋಗ್ಬಿಟ್ರು. ಆಮೇಲೆ ಅವರು ಕುಂಟೆ ಬಿಲ್ಲೆ ಆಡ್ಕೊಂಬರೋರು. ಲೇ ಏನು ಎಲ್ಲೋಗಿದ್ರು ಅಂದ್ರೆ ಮತ್ತೆ ಸರ್ ಕರೆಯೋರು, ಏ ಇರೇ ಬರ್ತೀನಿ ಅಂತ ಹೋಗೋದು. ಮತ್ತೆ ಅಯ್ಯೋ ನೀನು ಬೇಡ, ನಿನ್ನ ಫ್ರೆಂಡ್ಶಿಪ್ಪು ಬೇಡ, ಹೋಗಮ್ಮ ನಾವಿಬ್ಬರೇ ಆಟ ಆಡ್ಕೋತೀವಿ ಅಂತ.
ಫ್ರೆಂಡ್ಶಿಪ್ ಕಟ್ ಮಾಡ್ಬಿಟ್ರು ಅವ್ರು ಆಮೇಲೆ.
ಅಂದರೆ ಕಟ್ ಮಾಡಿಲ್ಲ, ಹೇಳಿದ್ರು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅಮ್ಮ ಎಲ್ಲ ಆಯ್ತಾ ನಿಂದು, ಆಡೋಣವಾ ಅಂತ ಕೇಳಿದ್ರು. ಹ್ಞೂ ನಡಿಯಮ್ಮ ಆಡೋಣ.
ಆಟ ಇಂಪಾರ್ಟೆಂಟು. ಹೌದು, ಅವರು ಕೋ ಆರ್ಟಿಸ್ಟ್ಗಳಾ?
ಇಲ್ಲ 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 ಇಲ್ಲ, ಅಲ್ಲಿ ಅವ್ರ ಫ್ರೆಂಡ್ ಮಾಡ್ಕೊಂಡಿರೋ ಶೂಟಿಂಗ್ ಸ್ಪಾಟಲ್ಲಿ
ಹಂಗೆ
ಒಂದು ವಿಲೇಜಲ್ಲಿ ಶೂಟ್ ಮಾಡ್ತಾ ಇದ್ವಿ, ಅಲ್ಲಿ ಅವ್ರ ಫ್ರೆಂಡ್ ಮಾಡ್ಕೊಂಡಿದ್ರು.
ಕಣ್ಣಲ್ಲೆಲ್ಲ ಆಟ ಆಡ್ತಾ ಇರ್ತೀಯ, ಮತ್ತೆ ಕಡೆ ಬಂದ ತಕ್ಷಣ ಬ್ಲೈಂಡ್ ಆಗಿ ಆಕ್ಟ್ ಮಾಡ್ಬೇಕು. ಹೆಂಗ್ ಸ್ವಿಚ್ ಆಗ್ತದೆ?
ಹೌದು, ನಾನು ಹೆಂಗಂದ್ರೆ ಕಣ್ಣು ನಾನು ಅಲ್ಲಿ ಆಟ ಆಡ್ತಿರ್ತೀನಿ, ಸರ್ ಕರೀತಾರೆ, ಕಣ್ಣು ಮುಚ್ಚಿ ಕಣ್ ತೆಗೆಸ್ತಾರೆ,
ಕಣ್ಮುಚ್ಚ್ ಕಣ್ ತೆಗಿಯೋಷ್ಟ್ರಲ್ಲಿ ಬ್ಲೈಂಡ್ ಔಟ್. ಆಮೇಲೆ ಸರ್ ಈಗ ಡಬಲ್ ಆಕ್ಟಿಂಗ್ ಪರವಾಗಿಲ್ಲ, ರಿಯಲ್ ಲೈಫ್ ಅಲ್ಲಾದ್ರೆ.
ಡಬಲ್ ಆ್ಯಕ್ಟಿಂಗ್. ಹೌದು.
ಈಗಲೂ ಫ್ರೆಂಡ್ಸ್ ಇದಾರಾ?
ಈಗ ನಾನು ಹೋಗಿರ್ಲಿಲ್ಲ, ಅದೇ ಲಾಸ್ಟ್ ಹೋಗಿದ್ದು, ಮತ್ತೆ ಹೋಗಿಲ್ಲ.
ಓಕೆ, ಮೋಸ್ಟ್ಲಿ ನೆಕ್ಸ್ಟ್ ಟೈಮ್ ಬೇರೆ ಸೆಟ್ಗೆ ಹೋದಾಗ ಅಲ್ಲೊಂದು ಫ್ರೆಂಡ್ಸ್ ಮಾಡ್ಕೋಬೇಕು.
ಹೌದು, ನಾನು ಎಲ್ಲೋದ್ರು ಈಗ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ, ಪಕ್ಕದಲ್ಲಿ ಅವಳು ಹುಡುಗಿ ಕುತ್ಕೊಂಡಿದ್ರಲ್ಲ ಅಂದ್ರೆ ಅವಳ ಜೊತೆನೂ ಫ್ರೆಂಡ್ ಆಗ್ಬಿಡ್ತೀನಿ.
ಹೌದಾ?
ಹೋಗೋ ತನಕ ಅವಳ ಜೊತೆ ಮಾತಾಡೋದು, ಆಮೇಲೆ ಇಳ್ಬಿಡ್ತದೆ ಅಷ್ಟೇ.
ಶಬಾಷ್. ಈಗಲೇ ಹಿಂಗೆ, ಇನ್ ಮುಂದೆ ನಮ್ಮಷ್ಟೆಲ್ಲ ಬೆಳೆದ್ಮೇಲೆ. ಆಮೇಲೆ ಸರ್ ಈಗ ಮೊದಲನೇ ಸಿನಿಮಾ ಮಾಡ್ಬೇಕಾದ್ರೆ ಈಗ ಸುಮಾರಷ್ಟು ಮಾನದಂಡಗಳಿದೆ. ಅಂದ್ರೆ ಈ ಥರದ ಸಿನಿಮಾ ಮಾಡಿದ್ರೆ ವರ್ಕ್ ಆಗುತ್ತೆ, ಇದೊಂದು ಫಾರ್ಮುಲಾ ಸಿನಿಮಾ ಆ್ಯಂಡ್ ಈ ಥರ ಮಾಡೋದು ಬೆಟರು, ಅಥವಾ ಇದು ಇದಾಗಲೇ ವರ್ಕ್ ಆಗಿರೋ ಫಾರ್ಮುಲಾ, ಈ ಥರದ್ದೆಲ್ಲ ಯೋಚನೆ ಮಾಡೇ ಮಾಡ್ತಾರೆ ಪ್ರತಿಯೊಬ್ಬ ಡೈರೆಕ್ಟರ್ ಆಗಿರಲಿ, ಇಲ್ಲಾಂದರೆ ಇನ್ವೆಸ್ಟ್ ಮಾಡೋರಾಗಿರಲಿ. ಬಟ್ ಈ ಸಿನಿಮಾ ನೀವು ನಿಮ್ಮ ಮೊದಲನೇ ಸಿನಿಮಾ ಆಗಿರೋದ್ರಿಂದ ಡೈರೆಕ್ಟ್ ಕೂಡ ಮಾಡಿದ್ರ, ಆ್ಯಕ್ಟ್ ಕೂಡ ಮಾಡಿದ್ರ. ಸೊ ಈ ಸಿನಿಮಾದಲ್ಲಿ ಅಂದರೆ ಒಂದು ತಂದೆ ಮಗಳ ಒಂದು ಬಾಂಧವ್ಯ, ಒಂದು ಎಮೋಷನಲ್ ರೋಲರ್ ಕೋಸ್ಟರು, ಹಾಗೆ ಒಂದು ಕ್ರೈಮು ಥ್ರಿಲ್ಲರ್ ಎಲ್ಲನೂ ಆ್ಯಡ್ ಮಾಡಿದ್ರ. ಸೊ ಇದೇ ಕತೆನ ಆರಿಸ್ಕೋಬೇಕು ಅಂತ ಅನ್ಸಿದ್ ಏನಕ್ಕೆ?
ಆ್ಯಕ್ಚುಲಿ ನಾನು ಬರ್ದಿದ್ದೆ ಸ್ಕ್ರಿಪ್ಟ್ ಬೇರೆ, ನಾನು ಡೈರೆಕ್ಟ್ ಮಾಡಬೇಕು ಅಂತ ಇದ್ದಿದ್ದೆ ಸ್ಕ್ರಿಪ್ಟು ಬೇರೆನೇ. ಅದು ಟೋಟಲ್ ರಾ. ನಾನು ಆ್ಯಕ್ಚುಲಿ ಹೆವಿ ರಾ ಮಾಡೋಕ್ಕೆ ತುಂಬ ಇಷ್ಟಪಡ್ತೀನಿ ನಾನು. ನಂಗೆ ರಾ ಮೇಕಿಂಗ್ ಲೈಟಿಂಗ್ ಇರುತ್ತೆ, ಬ್ಲಡ್ ಶೆಡ್ಡು ಅದೆಲ್ಲ ತುಂಬ ಇಷ್ಟಪಡ್ತೀನಿ ನಾನು. ಅದು ಬರೆದು ಇಟ್ಟಿದ್ದೆ ನಾನು, ನಮ್ಮ ಹುಡುಗಗೆ ರೀಡಿಂಗ್ ಕೊಟ್ಟೆ. ಅವ್ನು ಅದೇ ಹೇಳಿದ್ನಲ್ಲ ಅವಲ್ಲ ನಮ್ಮ ಕೋ ಡೈರೆಕ್ಟ್ರ್, ತಡಿ ಇದು ಬಜೆಟ್ ಜಾಸ್ತಿ ಆಗಿಬಿಡುತ್ತೆ ಕಣೋ ಅಂದ ಅವನು. ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅದು. ಅದಾದಮೇಲೆ ನನ್ನ ಹತ್ರ ಒಂದು ಐತೆ ಬಜೆಟ್ಟು ಅಂತ.
ಓಕೆ, ನಾವು ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಏನು ಲೋ ಬಜೆಟಲ್ಲಿ ಮಾಡೋಣ ಅಂತ. ವರ್ಕ್ ಮಾಡ್ತಾ ಮಾಡ್ತಾ ಬಜೆಟ್ ಹೆಂಗೆ ಹೋಗ್ತಿದೆ ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ ನಮ್ಗೆ. Because ಹೆಂಗಾರೆ ನಾನು ಕಾಂಪ್ರ ಆಗ್ತಾ ಇಲ್ಲ, ನಮ್ಮ ಪ್ರೊಡ್ಯೂಸರು ನಮ್ಮ ತಂದೆಯವರು ಕಾಂಪ್ರ ಆಗ್ತಾ ಇಲ್ಲ. ನಾನು ಇದು ಬೇಕು ಇವಾಗ ಕೆಲವೊಂದು ಕಡೆ ಎಲ್ಲ ನಂಗೆ ಈ ಥರ ಜಾಗ ಬೇಕು, ಸೆಟ್ ಬೇಕು ನೋಡಿ ಅಂತ ಫೋಟೋಸ್ ಹೊಡ್ಕೊ, ಚೆನ್ನಾಗೈತೆ ಕಣೋ ಅನ್ನೋರು. ಈ ಶೋ ಹಿಂಗೆ ಇಡ್ತೀವಿ, ಹಿಂಗೆ ಹಿಂಗೆ ಇಡ್ತೀವಿ ಅಂತ. ಹೌದಾ ತಡಿ ಏನೋ ಒಂದು ಅರೇಂಜ್ ಮಾಡ್ತೀನಿ ಅದು. ಒಂದು ಟೆನ್ ಫಿಫ್ಟೀನ್ ಡೇಸ್, ಒಂದು ಟ್ವೆಂಟಿ ಡೇಸು ಅವರು ಅವ್ರ ಫ್ರೆಂಡ್ಸ್ ಹತ್ರ ಮಾತಾಡೋದು, ಈ ಥರ ಸಿನಿಮಾ ಮಾಡ್ತಾಯಿನಿ ರಿಕ್ವೆಸ್ಟ್ ಮಾಡ್ಕೊಳ್ಳೋರು. ಇನ್ನೊಂದು ಟ್ವೆಂಟಿ ಡೇಸ್ ಅವ್ರು ದುಡ್ಡು ತೊಗೊಂಬಂದು ಏನು ಬೇಕೋ ಅದು ಏನು ಪ್ರೋಸೆಸ್ ನಾನು ಕೊಟ್ಟಿರ್ತೀನಿ ಬಜೆಟ್, ಆ ಪ್ರೋಸೆಸ್ ಕರೆಕ್ಟಾಗಿ ತಂದಿಟ್ಬಿಡೋರು ನನಗೆ. ಆ ಥರ ಅವರು ನನಗೂ ಹೆವಿ ಪ್ಯಾಷನೇಟ್ ವ್ಯಕ್ತಿ. ಸಿನಿಮಾ ಅಂದರೆ ತುಂಬ ಇಷ್ಟಪಡ್ತಾರೆ. ಈಗಲೂ ಅಷ್ಟೇ ಸಿನಿಮಾ ಅಂದರೆ ಕುತ್ಕೊಂಡ್ಬಿಡ್ತಾರೆ, ಹಿಂಗೆ ಕುತ್ಕೊಂಡು ನೋಡ್ತಾ ಇರ್ತಾರೆ ಟಿ ವಿಯಲ್ಲಿ ಫಸ್ಟ್ ಡೇ. ಯಾಕಂದ್ರೆ ನಾವು ಜಾಸ್ತಿ ನನ್ನ ಪರ್ಸ್ನಲ್ ಫ್ರೆಂಡ್ಸ್ ಇರೋರೆಲ್ಲರೂ ಅವರು ನಮ್ಮ ತಂದೆ ತುಂಬ ಪರ್ಸ್ನಲಾಗಿ ಇಷ್ಟಪಡ್ತಾರೆ. ಅದರಿಂದ ಅವರೇ ಬಂದು ಹಾಕೊಟ್ಬಿಟ್ಟು ಹೋಗ್ಬಿಡ್ತಾರೆ ನನ್ನ ಅಂಕಲ್ ಈ ಸಿನಿಮಾ ನೋಡಿ ಮಿಸ್ ಮಾಡಬೇಡಿ ಅಂದ್ಬಿಡ್ತಾರೆ ಅವ್ರು. ಏ ಕೊಡೋ ಅಂತ ನನ್ನ ಲ್ಯಾಪ್ಟಾಪ್ ಕೇಳ್ತಾರೆ, ಕುತ್ಕೊಂಡು ಮನೇಲಿ ಕುತ್ಕೊಂಡು ಟಿ ವಿಲಿ ಹಾಕೊಂಡು ಆರಾಮಾಗಿ ನೋಡ್ತಾ ಇರ್ತಾರೆ ಅವರು. ಅಂಕಲ್ ಮಿಸ್ ಅವರು ಮಿಸ್ಸೇ ಮಾಡೋಕ್ಕೋಗಲ್ಲ. ಎಷ್ಟು ಅಪ್ಡೇಟ್ ಇದ್ದಾರೆ ಅಂದರೆ ನಾಳೆ ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂದರೆ ಅವ್ರು ಚೆನ್ನಾಗಿತ್ತು ಅಂದ್ರೆ ಫಸ್ಟ್ ಹೋಗೋಣ ಬಾ ಅಂತಾರೆ.
ಓಕೆ.
ಆ ಥರ ಅವರು ಎಸ್ಪೆಷಲಿ ದರ್ಶನ್ ಸರ್ದಾಗಿರ್ಬೋದು, ಪುನೀತ್ ಸರ್ದಾಗಿರ್ಬೋದು, ಆಮೇಲೆ ಈ ಜಾಕಿ ಒಂದು ಮಿಸ್ ಮಾಡ್ಕೊಂಡ್ರು, ಬೈದರು ನನಗೆ ಆ್ಯಕ್ಚುಲಿ.
ಹ್ಮ್ ಈ ರೀ ರಿಲೀಸ್ ಆಗಿತ್ತಲ್ಲ ಆಗ
ರೀ ರಿಲೀಸ್ ಆಗಿ ಸಖತ್ತಾಗಿ ಬೈಸ್ಕೊಂಡೆ ನಾನು. Because ಏನಂತಾರೆ heavy crowd is aged person, ತಳ್ಗಿಳ್ಬಿಟ್ರೆ ಯಾರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ನನ್ನ ಪರ್ಸ್ನಲ್ಲಿ. ನನಗೆ ಅದು ಭಯ, ಏನಾರ ಕರ್ಕೊ ಯಾ ಕರ್ಕೊಂಡೋಗಿ ಕರ್ಕೊಂಬರೋದು ಅದು ಬೇರೆ, ಬಟ್ ತಳ್ಳಿಗಿಳ್ಬಿಟ್ರೆ ಯಾರನ್ನ ಗೊತ್ತಾಗಲ್ಲ ಕ್ರೌಡಲ್ಲಿ ಹಿಂಗೆ ಅಂತ ಪರ್ಸ್ನಲ್ಲಿ. ಅದಕ್ಕೆ ಸಖತ್ ಬೈಸ್ಕೊಂಡಿದ್ದೀರಾ, ಅದಕ್ಕೆ ಮಾತ್ರ ಬಾಯಿ ಬಂದಂಗೆ ಬೈಸ್ಕೊಂಡಿದ್ದೀನಿ. ಅವರು ಈ enjoys Puneeth sir movies.
movies. Okay.
ಅಣ್ಣವ್ರ ಮೂವೀಸ್ ಎಷ್ಟು ಎಂಜಾಯ್ ಮಾಡ್ತಾರೆ, ಪುನೀತ್ ಸರ್ ಮೂವಿ ಡಬಲ್ ಆಗೇ ಇದೆ. ಅವ್ರಿಗೇನಂದರೆ ಪುನೀತ್ ಸರ್ದು ಫಸ್ಟ್ ಡೇ ಫಸ್ಟ್ ಶೋ ನೋಡ್ಬೇಕಂತ ಕ್ರೇಜ್.
ಹ್ಮ್ ಹ್ಮ್ ಹ್ಮ್
ಆ ನಾನು ರಾಜ್ಕುಮಾರ್ಗೂ ಅಷ್ಟೇ, ಏ ಹೋಗ್ಬೇಕು ಕಣೋ. ಆಮೇಲೆ ನನ್ನ ಫ್ರೆಂಡ್ ಅದ್ರಲ್ಲಿ ವರ್ಕ್ ಮಾಡಿದ್ದ, ಅವನಿಗೆ ಫೋನ್ ಮಾಡಿ ನಂಗೆ ಬೇಕೇ ಬೇಕು ಟಿಕೆಟ್, ನಮ್ಮ ಅಪ್ಪ ಆಟ ಹಿಡಿತವ್ರೆ. ಅಂಕಲ್ಗೆ ಹೇಳೋ ಬೇಡ, ರಶ್ ಇರುತ್ತೆ ಕ್ರೌಡಲ್ಲಿ ತುಳ್ದಾಕ್ಬಿಡ್ತಾರೆ. ಇಲ್ಲ ಗುರು ತಲೆ ತಿಂತಾ ಇದಾರೆ, ಅರ್ಥ ಮಾಡ್ಕೊ ನನಗೆ ಅಂದಾಗ ಅವನು ಆಯಿತು ತಡಿ ಸಂತೋಷ್ ಬೇಡ ಅಂದ್ರೆ ತ್ರಿವೇಣಿಲಿ ಒಂದು ಶೋ ಹಾಕಿದ್ರು. ಅವನು ಆಮೇಲೆ ತ್ರಿವೇಣಿ ಕಳಿಸ್ಕೊಟ್ಟೆ, ಇಲ್ಲಿ ಹೋಗು ಆರಾಮಾಗಿ ಹೋಗ್ಬೋದು ಅಂದ್ಬಿಟ್ಟು ಅಲ್ಲಿ ನಮಗೆ ಶೋ ಅವ್ನು ನಂಗೆ ಅರೇಂಜ್ ಮಾಡಿಕೊಟ್ಟ. ಅವನು ತುಂಬ thanks thanks. ಆಮೇಲೆ ಅಂಕಲ್ ಅಂಕಲ್ ಏನಂತು ಮಾತಾ ಇಲ್ಲ ಚೆನ್ನಾಗಿದೆ ಸಿನಿಮಾ. ಅವರು ಆ ಥರ ಅವರು ಸಿನಿಮಾದವ್ರು ಸಿಕ್ಬಿಟ್ರೆ ಅಂದ್ರೆ ಮಾತಾಡ್ತಾನೇ ಇರ್ತಾರೆ ಸಿನಿಮಾ ಬಗ್ಗೆ.
ಓಕೆ. ಆ್ಯಂಡ್ ಈ ಥರ ತಂದೆ ಮಗಳ ಸಿನಿಮಾ ಅಂದ ತಕ್ಷಣ ರೀಸೆಂಟಾಗಿ ಮಹಾರಾಜ ಕೂಡ ಬಂತು, ತುಂಬ ದೊಡ್ಡ ಹಿಟ್ಟಾಯಿತು.
ಹೌದು ಹೌದೌದು
ಆ್ಯಂಡ್ ಆ ಥರದ್ದು ಬಾಂಧವ್ಯ ಇರುವಂತಹ ಸಿನಿಮಾಗಳು ಕನ್ನಡದಲ್ಲಿ ಈ ಒಂದು ಇಯರಲ್ಲಿ, ಈ ವರ್ಷದಲ್ಲಿ ಬಂದಿರೋದು ಕಮ್ಮಿನೇ, ಅಂದರೆ ಆ ಥರದ ವಿಷಯದಲ್ಲಿ. ಸೊ ಎಲ್ಲೋ ಒಂದು ಕಡೆ ಇದನ್ನು ಟ್ರೈಲರ್ ನೋಡಿದಾಗ ಸ್ವಲ್ಪ ಎಲ್ಲೋ ಅದೇ ಥರದ ಒಂದಷ್ಟು ವಿಷಯಗಳು ಇಲ್ಲೂ ಇದೆ ಅಂತ ಅನ್ನಿಸ್ತು ನನಗೆ.
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಒಂದು ಡೀಪ್ ಎಮೋಷನ್ಸ್ ಇದೆ, ಕತೆ ಜೊತೆಗೆ ಟ್ರಾವೆಲ್ ಆಗ್ತಾ ಹೋಗುತ್ತೆ ಸಿನಿಮಾ. ಎರಡು ಡೈಮೆನ್ಷನಲ್ಲಿ ಟ್ರಾವೆಲ್ ಆಗುತ್ತೆ ಸ್ಟೋರಿದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದು ಡಿ ಎಲ್ಲ ಎಮೋಷ್ನಲ್ ಆಗಿ ಎಷ್ಟು ಹೇಳ್ತೀವೋ ಅಷ್ಟೇ ಪವರ್ಫುಲ್ಲಾಗಿ ನಾವು ಬೇರೆನೂ ಹೇಳ್ತಾ ಹೋಗ್ತೀವಿ, ಮೆಡಿಕಲ್ ಬಗ್ಗೆನೂ ಹೇಳ್ತೀವಿ. ಅದಾದಮೇಲೆ ಆಡಿಯನ್ಸ್ಗೆ ಎಲ್ಲೂ ಲ್ಯಾಗ್ ಅನ್ಸಲ್ಲ, ಇದು ಯಾಕೆ ಇಟ್ಟವ್ರು ಗುರು ಸೀನು ಬೇಕಾ ಈ ಸೀನು ಅಂತ ಎಲ್ಲೂ ಅನ್ಸಲ್ಲ, ತುಂಬ ಫಾಸ್ಟಾಗಿ ಮುಗ್ದೋಗುತ್ತೆ. ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಮಿನಿಟ್ಸ್ ಇದೆ, ಹಂಡ್ರೆಡ್ ಆ್ಯಂಡ್ ಸಿಕ್ಸ್ ಮಿನಿಟ್ಸ್ ಇದೆ ಶಾರ್ಪ್. ಯಾಕಂದ್ರೆ ನಮ್ಮದು ಸ್ಕ್ರಿಪ್ಟ್ ಇದೆ ಅಷ್ಟು
ಹ್ಞೂ
ಪ್ಲ್ಯಾಂಡ್ ಆಗಿದ್ವಿ. ಅದಾದಮೇಲೆ ಕ್ರೆಡಿಟ್ಸು ಹಂಡ್ರೆಡ್ ಮಿನಿ ನಾವು ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಮಿನಿಟ್ಸು ಮಾಡಬೇಕು ಅಂದ್ಕೊಂಡ್ವಿ. ಆಮೇಲೆ ಕ್ರೆಡಿಟ್ಸು ಅದು ಇದು ಅಂತೆಲ್ಲ ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಅದೊಂದು ಸ್ವಲ್ಪ ಸಿಕ್ಸ್ ಮಿನಿಟ್ಸ್ ಅದು ಇದು ಆಯಿತು. ಅದು ಬಿಟ್ಟು ತುಂಬ ಶಾರ್ಪ್ ಫಾಸ್ಟ್ ಮುಗ್ದೋಗುತ್ತೆ.
ಓಕೆ.
ಬಟ್ ಏನಂದರೆ ಸಿನಿಮಾಯಿಂದ ಹೊರಗಡೆ ಬರ್ಬೇಕು, ಎಮೋಷ್ನಲ್ ಆಗಿ ಎತ್ಕೊಂಡ್ಬರ್ತಾರೆ ಸಿನಿಮಾನ, ಎರಡು ಎತ್ಕೊಂಡ್ಬರ್ತಾರೆ ಎಮೋಷ್ನಲ್ ಆಗಿ.
ಹ್ಞೂ
ಅದು ಆಡಿಯನ್ಸಿಗೆ ನೀವು ನೋಡಿದ್ಮೇಲೆ ಕೇಳ್ತೀರಾ ಏನು ಎತ್ಕೊಂಡು ಬಂದ್ರಿ ಅಂತ.
ಹ್ಞೂ ಸೊ ನಿಂಗೆ ಹೆಂಗಿತ್ತು ಎಕ್ಸ್ಪೀರಿಯೆನ್ಸು? ಅಂದರೆ ಅಷ್ಟು ದಿನ ಒಂದು ಮೇಯ್ನ್ ಲೀಡಾಗಿ ಫಿಲಮಲ್ಲಿ ಪೂರ್ತಿ ಟ್ರಾವೆಲ್ ಆಗೋದ್ರಿಂದ ಸುಮಾರು ದಿನ ಶೂಟ್ ಕೂಡ ಮಾಡಬೇಕಾಗುತ್ತೆ, ಆ ಸುಮಾರು ದಿನ ಬ್ಲೈಂಡಾಗೂ ಇರಬೇಕಾಗತ್ತೆ ಆ ಪಾತ್ರ ಇದು ಮಾಡಬೇಕಾದ್ರೆ. ಹೆಂಗಿತ್ತು ಎಕ್ಸ್ಪೀರಿಯೆನ್ಸ್ ಓವರ್ ಆಲ್?
ನಾವು ಆ್ಯಕ್ಚುಲಿ ಎರಡು ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸಲ್ಲಿ ಮೂವಿ ಶೂಟ್ ಮಾಡಿದ್ದು, ಮೈಸೂರಲ್ಲಿ ಸಾಂಗ್ ಶೂಟ್ ಮಾಡಿದ್ದು. ಅದು ಎರಡೆರಡು ದಿನ ಎರಡೆರಡು ದಿನ ಆ ಥರ ಮಾಡಿದ್ದು. ನನಗೆ ಮೂವಿದಲ್ಲಿ ಬಂದು ನಾವು ಮ ನಾನು ಬಂದು ಮಲ್ಕೊಂಡ್ಬಿಟ್ಟಿರ್ತೀನಿ. ಬೆಳಗ್ಗೆ ಶಾರ್ಪ್ ಐದು ಗಂಟೆಗೆ ಕಾಲ್ ಮಾಡೋರು ನಮ್ಮ ಮಮ್ಮಿ ಹೆಬ್ಬರ್ಸೋರು. ರೆಡಿ ಆಗೋಷ್ಟೊತ್ತಲ್ಲಿ ಫೈವ್ ಫಿಫ್ಟೀನ್ ಫೈವ್ ತರ್ಟಿ ಆಗಿಬಿಡುತ್ತೆ. ಫೈವ್ ತರ್ಟಿಯಿಂದ ರೂಮ್ ಆಚೆ ಬಿಟ್ಟರೆ ನೈಟ್ ಹತ್ತು ಗಂಟೆ ಹತ್ತುವರೆ ರೂಮ್ ಬರ್ತೀನಿ. ಗ್ಯಾಪಲ್ಲಿ ನೀರು ಕುಡಿಯೋಕ್ಕೆ ಕೂಡ ಸಮಯ ಇರಲ್ಲ. ಈ ಈ ಈ ಲೊಕೇಶನ್ ಆಯಿತಾ, ನೆಕ್ಸ್ಟ್ ಲೊಕೇಶನ್, ನೆಕ್ಸ್ಟ್ ಲೊಕೇಶನ್ ಆಯಿತಾ, ತಕ್ಷಣ ನೆಕ್ಸ್ಟ್ ಲೊಕೇಶನ್, ಆ ಥರ ಬ್ಯಾಕ್ ಟು ಬ್ಯಾಕ್ ಇರ್ತಿತ್ತು ನನಗೆ. ರೆಸ್ಟ್ ಕೂಡ ತಗೊಳಕ್ಕಾಗಲಿಲ್ಲ. ಮಧ್ಯ ರಾತ್ರಿ ಬಂದ್ಬಿಟ್ಟು ಟಯರ್ಡಾಗಿ ಹಂಗೆ ಮಲ್ಕೊಬಿಡ್ತಿದ್ದೆ.
ಅಲ್ಲ, ನನಗೆ ನಾನು ಟಾರ್ಚರ್ ಕೊಟ್ಟಿದ್ದೀನಿ ಅಂತ ಕೆಲಸ ಮಾಡ್ತೀನಿ ಅಂತ ಗೊತ್ತಾಗ್ತಿಲ್ಲ. ಸರಿ, ಇರೋದು ಟ್ರೂತ್. ಯಾಕಂದ್ರೆ ನಾನು ಇಡೀ ಸಿನಿಮಾ ಹಂಗೆ ಮಾಡಿರೋದು. ಎಷ್ಟೋ ಸತಿ ನಾವು ಆರ್ಟಿಸ್ಟ್ಗೆ ಊಟ ತಿನ್ನೋಕ್ಕೂ ಬಿಡ್ತಿರ್ಲಿಲ್ಲ. ತುಂಬ ಅವ್ರಿಗೇನಂದ್ರೆ ನನಗೆ ಬೇಕು ಅದು, ಯಾಕಂದ್ರೆ ಆರ್ಟಿಸ್ಟ್ ಬಿಟ್ಟರೆ ಮಿಸ್ ಆಗ್ಬಿಡುತ್ತೆ. ಇನ್ನೊಂದು ನಮಗೆ ಬಜೆಟ್ ವೈಸ್ ಪಕ್ಕ ಪ್ಲ್ಯಾನ್ ಇತ್ತು. ಒನ್ ಡೇ ಅಡಿಷ್ನಲ್ ಶೂಟರು ನಮ್ಗೆ ಅಡಿಷ್ನಲ್ ಬಜೆಟೇ ನಮ್ಗದು. ನಾವು ಅಲ್ಲಿ ಬೇಕಾದ್ರೆ ಒಂದು ಐದು ಸಾವಿರ ಒಂದು ಐದು ಸಾವಿರ ಆರು ಸಾವಿರ ಮುಗಿಸ್ ಕೊಟ್ಬಿಟ್ಟು ಕೆಲಸ ಮುಗಿಸ್ಕೋಬೋದು. ತಿರ್ಗಾ ನಾವು ಹೆವಿ ಅಮೌಂಟ್ ಹಾಕೋಕ್ಕಾಗಲ್ಲ ಅಲ್ಲಿ. ಯಾಕಂದ್ರೆ ಕ್ಯಾಮ್ರಾ ಮೂರು ಮೂರು ಇರುತ್ತೆ ಒಂದೊಂದು ಟೈಮು, ಒಂದೊಂದು ಟೈಮ್ ಎರಡು ಇರುತ್ತೆ. ಸಿಂಗಲ್ ಕ್ಯಾಮ್ರಾ ಇದ್ದಾಗ ಬೇರೆ ಥರ ಹ್ಯಾಂಡ್ಲ್ ಆಗುತ್ತೆ. ಕೆಲವೊಂದು ಟೈಮ್ ಎಷ್ಟು ಫಾಸ್ಟಾಗಿ ಮುಗಿಸಿದೀವಿ ಅದು ಶೂಟಿಂಗ್ ಸರ್ ಮುಗ್ದೋಗ್ಬಿಡೋದ, ಎಲ್ಲರೂ ಹಂಗೆ ಸರ್ ಮುಗ್ದೋಯ್ತಾ ನಮ್ಮದು ಸರ್, ಯಾಕೆ ಇನ್ನೂ ಮಾಡಬೇಕಾ ಶೂಟಿಂಗು ನನಗೆ ಕೇಳ್ತಿದ್ದೆ. ಬಟ್ ಅಷ್ಟೇ ಪ್ರೆಷರಿಂದ ಎಲ್ಲ ಆರ್ಟಿಸ್ಟು ಸಣ್ಣ ಪಾತ್ರ ಮಾಡಿದರು ಅಷ್ಟೇ ನಮ್ಮ ಸಿನಿಮಾದಲ್ಲಿ ತುಂಬ ಜವಾಬ್ದಾರಿಯಿಂದ ಮಾಡಿದ್ದಾರೆ. ಪ್ರತಿಯೊಂದು ಆರ್ಟಿಸ್ಟ್ಗೂ, ಎಸ್ಪೆಷಲಿ ಲೈಟ್ ಬಾಯ್ಸ್ಗೆ, ನನ್ನ ಸಿನಿಮಾ ಲೈಟ್ ಬಾಯ್ಸ್ಗೆ ಅವರು ಕೊಟ್ಟಿರೋಷ್ಟು ನಾನು ಟಾರ್ಚರ್ ಯಾರೂ ಇಲ್ಲ.
ಆರ್ಟಿಸ್ಟು ಅಟ್ಲೀಸ್ಟ್ ಒಂದು ಸ್ವಲ್ಪ ರೆಸ್ಟ್ ಆದರೂ ಸಿಗೋದು ಪಾಪ. ಲೈಟ್ ಬಾಯ್ಸ್ಗಂತೂ ಊಟಕ್ಕೆ ಕೆಲವೊಂದು ಟೈಮ್ ಬಿಡ್ತಿರ್ಲಿಲ್ಲ ನಾನು. ಯಾಕಂದ್ರೆ ನಾನು ವರ್ಕಲ್ಲಿ ಇನ್ವಾಲ್ವ್ ಆಗ್ಬಿಡ್ತಿದ್ದೆ, ನನ್ನ ಪ್ರೊಡಕ್ಷನ್ ಟೀಮ್ ಅವರು ಬಂದು ಹೇಳ್ತಿರ್ಲಿಲ್ಲ, ಗೊತ್ತು ಬಂದರೆ ಉಗ್ದಾಕ್ಬಿಡ್ತೀನಿ ಅಂತ. ಯಾಕಂದ್ರೆ ನಾನು ಅಲ್ಲಿ ಬೇರೆ ಕೆಲಸದಲ್ಲಿ ಇನ್ವಾಲ್ವ್ ಡಿಸ್ಟರ್ಬ್ ಆಗಕ್ಕೆ ನಂಗೆ ಮೈಂಡ್ ಡೈವರ್ಟ್ ಮಾಡ್ಕೊ, ಅದಕ್ಕೆ ಏನು ಮಾಡಿ ನಂಗೆ ಕೋ ಡೈರೆಕ್ಟರ್ಗಳವರು, ಕೋ ಡೈರೆಕ್ಟ್ರು ನನ್ನ ಮೈಂಡ್ ಸೆಟ್ಟು ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಮೈಂಡ್ ಸೆಟ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ನನಗೇನೋ ವಾವ್ ಅನ್ಸಿ ಸೀನೆಲ್ಲ ಓಕೆ ಅಂದಾಗ, ಇಲ್ಲ ಒನ್ ಮೋರ್ ಅಂದಾಗ ಸೈಲೆಂಟ್ ಆಗ್ಬಿಡ್ತಿದ್ರು. ವಾವನ್ವರೆಗೂ ಬಿಡ್ತಿರ್ಲಿಲ್ಲ ನಾವು. ಅಸ್ ಪ್ರತಿಯೊಂದು ಸೀನು ಹಂಗೆ ಶೂಟ್ ಮಾಡಿರೋದು. ಅದರಿಂದ ಅವರು ಹಂಗೆ ಕೆಲಸ ಮಾಡಿದ್ರು. ಮೇಜರ್ ನನಗೆ ಲೈಟ್ ಬಾಯ್ಸ್ ತುಂಬ ಹೆಲ್ಪ್ ಮಾಡಿದೆ, ಯಾಕೆ ಸುಳ್ಳು ಹೇಳ್ಬೇಕು ಸರ್, ವೆರಿ ಥ್ಯಾಂಕ್ಫುಲ್ ಅವ್ರಿಗೆ. ಲೈಟ್ ಬಾಯ್ಸ್ ಆಗಿರ್ಬೋದು, ಟೆಕ್ನಿಕಲ್ ಟೀಮಲ್ಲಿರ್ಬೋದು, ಮ್ಯೂಸಿಕ್ ಟೀಮ್ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಎಸ್ಪೆಷಲಿ ರೀ ರೆಕಾರ್ಡಿಂಗ್ ಆಗಿರ್ಬೋದು, ಆಮೇಲೆ ಟೆಕ್ನಿಕಲ್ ಟೀಮ್, ನಮ್ಮ ಎಡಿಟಿಂಗ್ ಟೀಮ್ ಇರ್ಬೋದು, ನಮ್ಮ ಎಡಿಟರ್ ಇರ್ಬೋದು, ಅವರಂತೂ ಹೆವಿ ವರ್ಕ್ ಮಾಡಿದ್ದಾರೆ. ತಲೆ ಕೆಡಿಸ್ಕೊಂಡು ಇಲ್ಲ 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 ಹಿಂಗೆ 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 ಯೂಸ್ ನನ್ನ ಫ್ರೆಂಡ್ ಅನ್ನೋದಕ್ಕಿಂತ ನನ್ನ ಗೈಡಾಗಿ ನನ್ನ ಜೊತೆ ಕೆಲಸ ಮಾಡಿದ್ರು ನನ್ನ ಎಡಿಟರ್ ನವೀನ್ ಶಾನ್ ಅಂದ್ಬಿಟ್ಟು. ಆಮೇಲೆ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅವರು ಅಷ್ಟೇ, ರೋಹಿತ್ ಅಂದ್ಬಿಟ್ಟು ನನ್ನ ಫ್ರೆಂಡೆ, ಕೋ ಡೈರೆಕ್ಟ್ರು ವಿನಯ್ ಅಂದ್ಬಿಟ್ಟು. ನಾವೊಂದು ನಾಲ್ಕು ಜನ ಫಿಲ್ಮ್ ಮೇಕರ್ಸು ಅಷ್ಟು ಡೆಡಿಕೇಟ್ ಆಗಿ ಸಿನಿಮಾ ಮಾಡಿದ್ವಿ. ಯಾಕಂದರೆ ಎಲ್ಲೂ ಅಷ್ಟೇ ಹಿಂಗೆ ಬರಬೇಕು ಸಿನಿಮಾ, ಹಿಂಗೆ ಇರಬೇಕು, this is cinema. ಯಾಕಂದರೆ we love cinema. Love ಅನ್ನೋದಕ್ಕಿಂತ ನಮಗೆ ಅದು ಬೇರೆನೇ ಅನಿಸುತ್ತೆ. ಅದು ಸಿನಿಮಾನ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಅದು ಸ್ವರ್ಗ ಏನು ಅಂತ. That is what will live.
And Vasuki ಅವರು ಕೂಡ ಒಂದು ಸಾಂಗ್ ಹಾಡಿದ್ದಾರೆ. ಆ ಸಾಂಗು ರೀ ರೀಲ್ಸು ತುಂಬ ಆಗಿದೆ, ಸ್ವಲ್ಪ ವೈರಲ್ ಕೂಡ ಆಗಿದೆ ಸಾಂಗು ಕಂದ ಕಂದ.
ಕಂದ ಕಂದ ಅಂದ್ಬಿಟ್ಟು ಸಾಂಗು, ಅದಂತೂ ನಂಗೆ ತುಂಬ ಪುಷಪ್ಪು ದೊಡ್ಡ ಮಟ್ಟದಲ್ಲಿ ಸಿಕ್ತು ನನಗದು.
ಹಾಂ,
ಮೋಸ್ಟ್ಲಿ ಯಾರ್ದು ಹೊಸಬ್ರದ್ದು ಅಷ್ಟು ರೀಲ್ಸ್ ಆಗಿರೋದು ನೋಡಿಲ್ಲ ನಾನು. ಹತ್ತತ್ರ ಇವತ್ತಿಗೂ ಅಷ್ಟೇ, ಯಾರೇ ನೋಡಲಿ ಹೊಸೊಬ್ರು ಮಕ್ ಅವರು ಚಿಕ್ಕ ಪಾಪುದಿರು ಇಟ್ಕೊಂಡು ನನಗೆ ಇದು ರೀಚ್ ಆಗುತ್ತೋ ಇಲ್ವೋ ಅಂತ ಒಂದು ಕಡೆ ಭಯ ಇತ್ತು. ಇನ್ನೊಂದು ಕಡೆ ಭಯ ಅನ್ನೋದಕ್ಕಿಂತ ಹೇಗೆ ರಿಸೀವ್ ಮಾಡ್ತಾರೋ ಅಂತ ಒಂದು ಕಡೆ ಒಂದು ಸತಿ ಏನೋ ಮಿಸ್ಟೇಕ್ ಆಗಿತ್ತು ನನ್ನ ಕಡೆಯಿಂದ, ಯಾರನ್ನೋ ಕರೆಸಿ ಏನೋ ತಪ್ಪಾಗಿತ್ತು. ವಾಸುಕಿ ಸರ್ ಕೈಲೂ ಒಂದು ಸ್ವಲ್ಪ ಬೈಸ್ಕೊಂಡಿದ್ದೆ, ಏನೋ ಹಿಂಗೆ ಮಾಡ್ಕೊಳ್ತೀಯಲ್ಲೋ, ಇಷ್ಟು ಚೆನ್ನಾಗಿ ಮಾಡ್ಕೊಂಬಂದು ಹಿಂಗೆಲ್ಲ ಮಾಡ್ತಾ ಇದೆಯಾ ಯಾಕೋ ಅಂತ. ಅದಾದಮೇಲೆ ಸಾಂಗು ಫೈನಲ್ ಸ್ಟೇಜಿಗೆ ಬಂದಾಗ ಧೈರ್ಯ ಬಂದು ಕಚ್ಕೊಳ್ಳುತ್ತೆ ಈ ಸಾಂಗು ಅನಿಸ್ತು. ಪ್ರ ಪ್ರಭಾ ಪ್ರಣವ್ ಸ್ಟುಡಿಯೋಲ್ಲಿ ಆಡಿಸಿದ್ದು ವಾಸುಕಿ ಸರ್ನ ಕರೆಸಿ, ಸಖತ್ತಾಗಿ ಆಡಿದ್ರು ಮಾತ್ರ. ಅಲ್ಲಿ ಸ್ಟುಡಿಯೋಲೇ ಶಾಕ್ ಆಗೋರು. ಮೋಷನ್ ಪೋಸ್ಟರ್ ನೋಡಿದ್ರು, ಏನೋ ಹಿಂಗೆ ಮಾಡಿದ್ದೀರಾ ಮೋಷನ್ ಪೋಸ್ಟ್ರು, ವಾವ್ ಸಖತ್ತಾಗಿದೆ. ಸಾಂಗ್ ಕೇಳಿದ್ರು, ಸಾಂಗು ಫೈನಲ್ ಔಟ್ಪುಟ್ ನೋಡಿದ್ರು, ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ, ತುಂಬ ಮುದ್ದಾಗಿದೆ. ಅವ್ರು ಮಾತಾಡೋದೇ ಮುದ್ದು, ವಾಸುಕಿ ಸರು ತುಂಬ ಮುದ್ದಾಗಿದೆ, ಒಳ್ಳೆ ಪ್ರೀತಿ ನನಗೆ ಪ್ಯಾಕ್ ಮಾಡಿಕೊಟ್ಟಂಗೆ ಐತೆ ಆಡಿಯನ್ಸ್ಗೆ ನೀವು, ಅಷ್ಟು ಕ್ಯೂಟಾಗಿದೆ ಸಾಂಗು, ನಂಗೆ ಗೊತ್ತಿಲ್ಲ ಏನಾಗುತ್ತೆ ಈ ಸಾಂಗು ಅಂತ. ಇಲ್ಲ ಸರ್ ನನಗೂ ಹಂಗೆ ಅನಿಸ್ತು ಅಂದ. ಅದಾದಮೇಲೆ ಮೊನ್ನೆ ರಿಲೀಸ್ ಆದಾಗೂ ಅಷ್ಟೇ ಎಷ್ಟು ಕೇಳಿದ್ರು, ಹತ್ತು ಸಾವಿರ ರೀಲ್ಸ್, ಈ it's not A joke. ಹೊಸೊಬ್ರು ಸಿನಿಮಾ ಹತ್ತು ಸಾವಿರ ರೀಲ್ಸ್ ಆಗಿದೆ, it's not A joke. ಅವರು ಬೆಳಗ್ಗೆನೂ ಮಾತಾಡ್ಬೇಕಾದ್ರೆ ಸರ್ ಇನ್ವೈಟ್ ಮಾಡಬೇಕಾಯಿತು, ಅದಕ್ಕೆ ಬರ್ತೀನಪ್ಪಿ. ವಾಸುಕಿ ಸರು ಮತ್ತು ನನ್ನ ಸಿಂಗರ್ಸ್ ಎಲ್ಲರೂ ಸರ್, ವಾಸುಕಿ ಸರ್ ಇರ್ಬೋದು, ಅನುರಾಧ ಭಟ್ ಮೇಡಮ್ ಇರ್ಬೋದು, ಆಮೇಲೆ ಜ್ಞಾನ ಇರ್ಬೋದು, ಶಶಾಂಕ್ ಶೇಷಗಿರಿ ಸರ್ ಇರ್ಬೋದು, ವ್ಯಾಸರಾಜ್ ಸರ್ ಇರ್ಬೋದು. ನನ್ಗೆ ಈಗ ಕಾಲ್ ಮಾಡಿದ್ರು ಸರ್ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂದರೆ, ಏ ಮಗ ಬರ್ತೀನಿ ಕಣೋ. ಅದಾದಮೇಲೆ ನೆಕ್ಸ್ಟು ಅಪ್ಪ ಹೇಗಿದ್ದಾರ, ಸೆಕೆಂಡ್ ಅವ್ರು ಹಂಗೆ ಕೇಳೋದು, ಅಪ್ಪ ಹೇಗಿದ್ದಾರೋ ಸರ್, ಆರಾಮಿದ್ದಾರೆ, ಓಕೆ, ಓ ಹಂಗೆ ಚೆನ್ನಾಗಿದ್ದಾರಪ್ಪ, ಓಕೆ ಓಕೆ ಮಗ ಅಂತ ನಾನು ಹೇಳ್ತೀನಿ, ಫೋನ್ ಮಾಡ್ತೀನಿ ಬಿಡು. ಈಗಲೂ ಅಷ್ಟೇ ಸಿನಿಮಾಗೆ ಬರ್ತೀನಿ ಕಣೋ, ಇಲ್ಲಾಂದ್ರೆ ಅಲ್ಗಾಗಲ್ಲ ಕಣೋ, ಹಿಂಗೆ
ಓಕೆ
ಅವ್ರು ಎಂಡ್ ಆಫ್ the day ನಾನು ಸಿನಿಮಾ ಕೇಳಿದ್ರೆ ನೆಕ್ಸ್ಟ್ ಬರೋದು ಅಪ್ಪ ಹೇಗಿದ್ದಾರೆ ಅಂತ. ಅವರು ಹಂಗೆ ನಮ್ಮ ತಂದೆಯವರು ಅದೇ ಥರ, ಅವ್ರು ಯಾರು is very passionate. ಅವ್ರ ಹತ್ರ ಮಾತಾಡೋರು ಅವರು, ವಾಸುಕಿ ಅವ್ರ ಹತ್ರನೂ ಅಷ್ಟು ತುಂಬ ಮಾತಾಡೋರು, ಶಶಾಂಕ್ ಶೇಷಗಿರಿ ಸರ್ ಹತ್ರ ಅಪ್ಪು ಸರ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಿದ್ರು. ಅವಾಗಂತೂ ನಾವು ಸಖತ್ ಎಂಜಾಯ್ ಮಾಡ್ತಿದ್ವಿ. ಅವ್ರು ಹೇಳ್ತಾ ಇದ್ದಿದ್ದು ನೋಡಿದ್ರೆ ನಮಗೆ ವಾವ್ ವಾವ್ ನಾವು ಎಂಥ ಮಿಸ್ ಮಾಡ್ಕೊಂಡಿದ್ವಿ ಅಂತ. ಪವರ್ ಆಫ್ ಯೂತ್ ಸಾಂಗ್ ಆಡಿದಾಗ ಅವ್ರು ಹೇಳ್ತಿದ್ರು ಹೆಂಗೆ ಹೆಂಗೆ ಆಡಿದೆ, ಹೆಂಗೆ ಅಪ್ಪು ಸರ್ ಇದ್ರು. ನಮಗೆ ಒನ್ ಅವರ್ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಅಪ್ಪು ಸರ್ ಬಗ್ಗೆ ಒನ್ ಅವರ್ ಮಾತಾಡಿದ್ವಿ. ಬೆಸ್ಟ್ ಮೂವಿ ನಂಗೆ, C is one of the best movie. ಮಾಡಿದ ಸಿನಿಮಾ ಅಲ್ಲ, ಇದಾಗಿದ್ದ ಸಿನಿಮಾ. ನಂಗೆ ಅದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಿನಿಮಾ ಇದಾಗಿದ್ದು, ನಾವು ಮಾಡಿದ್ದಲ್ಲ.
ಓಕೆ ಆ್ಯಂಡ್ ಈ ಸಿನಿಮಾ ಮಾಡಾಗಿದೆಯಾ ಅಂತ ಗೊತ್ತಾದ್ಮೇಲೆ ಇದ್ರ ಮೋಷನ್ ಪೋಸ್ಟರು ಇಲ್ಲ ಲಿರಿಕಲ್ ಸಾಂಗು ಎಲ್ಲ ಬಂದ್ಮೇಲೆ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ನೋಡಿ ಏನಂದ್ರು, ವಾ ಇಷ್ಟೊಂದು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ನೀನು ಅಂತಂದ್ರ?
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಅವಾಗ ಆವಾಗ ರಿಲೀಸ್ ಆದಾಗ ಸಮ್ಮರ್ ಹಾಲಿಡೇಸ್ ಇತ್ತಲ್ಲ, ನಾನು ನಮ್ಮ ಚಿಕ್ಕಮ್ಮ ಮನೇಲಿದ್ದೆ. ಚಿಕ್ಕಮ್ಮ ಮನೆಯಿಂದ ನಾನು ಅದು ನೋಡಿದ್ದು ಫಸ್ಟ್ ಟೈಮ್. ನನ್ನ ಚಿಕ್ಕಮ್ಮ ನೋಡ್ಬಿಟ್ಟು ಬಾ ನಿಂಗೊಂದು ಪಾರ್ಟಿನೇ ಕೊಡಿಸ್ತೀನಿ ಅಂತ ನನಗೂ ನನ್ನ ತಮ್ಮಂಗೂ ಪಾರ್ಟಿನೇ ಕೊಡಿಸ್ಬಿಟ್ರು. ನಾನು ಅನ್ಕೊಂಡೇ ಇರಲಿಲ್ಲ ಪಾರ್ಟಿ ಕೊಡಿಸ್ತಾರೆ ಅಂತ.
ಓಕೆ
ತಕ್ಷಣ ಸಾಂಗ್ ನೋಡ್ಬಿಟ್ಟು ನಡಿ ನಿಮ್ಮ ಚಿಕ್ಕಪ್ಪ ಎಲ್ಲರೂ ಪಾರ್ಟಿ ಕೊಡಿಸ್ಬೇಕಂತ ನಡಿ ಪಾರ್ಟಿ ಕೊಡಿಸ್ತೀನಿ.
ಓಕೆ, ಚೆನ್ನಾಗಿ ಎಲ್ಲರೂ ಕಂಗ್ರ್ಯಾಚುಲೇಟ್ ಮಾಡ್ದ, ಚೆನ್ನಾಗಿ ಬಂದಿದೆ, ನೀನು ಚೆನ್ನಾಗಿ ಮಾಡಿದ್ಯಾ ಅಂತೆಲ್ಲ.
ಹಾಂ, ಎಲ್ಲರೂ. ಹಾಂ,
ಓಕೆ, ಸ್ಕೂಲಲ್ಲೆಲ್ಲ ಫ್ರೆಂಡ್ಸು?
ಸ್ಕೂಲಲ್ಲಿ ನಾನು ಹೇಳಿದ ತಕ್ಷಣನೇ ಅವ್ರಿಗೆ ಜ್ಞಾಪಕ ಬಂದಿದ್ದು, ಓ ಕರೆಕ್ಟ್ ಅಲ್ಲ ನೀನು ಫಿಲಿಮಲ್ಲಿ ಮಾಡ್ತಿದ್ಯಾ ಅಂತ. ಆಮೇಲೆ ಏಯ್ ಹೋಗ್ರಿ ಫಸ್ಟ್ ನೋಡಿ ಹೋಗ್ರಿ ಆಮೇಲೆ ಮಾತಾಡ್ರಿ ಅಂತ ಹೇಳಿದ್ದು.
ಕರೆಕ್ಟ್ ಕರೆಕ್ಟ್, ಅವಾಜ್ ಹಾಕ್ಬೇಕಂಗೆ ನೋಡ್ಲಿಲ್ಲ ಅಂತಂದ್ರೆ ಅಲ್ವಾ?
ಕ್ಲಾಸ್ ಲೀಡ್ರ್ ಅಲ್ವಾ ಸರ್?
ಹೌದಾ?
ಲಾ ಲಾಸ್ಟ್ ಇಯರ್ ತನಕ ಇದ್ದ ಕ್ಲಾಸ್ ಲೀಡರ್ ಈಗ ನನ್ನ ಫ್ರೆಂಡ್ ಆಗ್ಬಿಟ್ಟು.
ಹ್ಮ್ ಓಕೆ, ಈಗ ಸಿನಿಮಾ ಲೀಡರ್ ಆಗೋಣ ಅಂತ.
ಹಾಂ,
ಓಕೆ, ಸೊ ಈ ವರ್ಷ ರಿಲೀಸ್ ಆಗಿರುವಂತಹ kannada ಸಿನಿಮಾಗಳನ್ನ ನೋಡ್ಕೊಂಡು ಬಂದರೆ ಬಾಕ್ಸ್ ಆಫೀಸ್ ಸ್ವಲ್ಪ ಡಲ್ ಆಗಿದೆ. ಅಂದರೆ ಜನಗಳು ಜಾಸ್ತಿ ಥಿಯೇಟ್ರಿಗೆ ಬರ್ತಾ ಇಲ್ಲ. ಆ್ಯಂಡ್ ಜನಗಳನ್ನ ಕರೆಸುವಂತಹ ಸಿನಿಮಾಗಳು ಕೂಡ ಬರ್ತಾ ಇಲ್ಲ ಅಂತ ತುಂಬ ಒಂದಷ್ಟು ಪರ ವಿರೋಧಗಳಿದೆ. ಬಟ್ ಬೇರೆ ಎಲ್ಲ ಭಾಷೆ ಸಿನಿಮಾಗಳು ಚೆನ್ನಾಗಿ ವರ್ಕ್ ಆಗ್ತದೆ. ಈ ಸಮಯದಲ್ಲಿ ಅಂದರೆ ನಿಮ್ಮ ಸಿನಿಮಾ ಕೂಡ ರಿಲೀಸ್ ಆಗ್ತದೆ, ಈ ಚಾಲೆಂಜ್ನ ನೀವು ಫೇಸ್ ಮಾಡ್ತೀರಾ ಆ್ಯಂಡ್ ಅದಕ್ಕೆ ಅದಕ್ಕೆ ಹೇಗೆ ಪ್ರಿಪೇರ್ ಆಗಿದ್ದೀರಾ ಅಥವಾ ನಿಮ್ಮದು ಒಂದು ಮೋಟಿವ್ ಏನು?
ಸರ್, ನಾನು ಅಂದ್ಕೊಂಡಿರೋದು ಸಿನಿಮಾದು ಮೇಜರು ಏನಂತಾರೆ ಕಂಟೆಂಟ್, ನಾವಂತೀವಿ ಸಾಂಗ್ಸು ಅಲ್ಲ, ಫಸ್ಟು ಆಡಿಯನ್ಸ್ನ ಕರ್ಸೋದೇ ನಮ್ಮ ಟ್ರೈಲರು ಟೀಸರ್ಸ್. ನಾವು ಅದು ಅದು ಆಡಿಯನ್ಸಿಗೆ ಕನೆಕ್ಟ್ ಆದರೆ ನಮಗೆ ಬೇರೆ ಏನು ಆಪ್ಷನ್ ಇರಲ್ಲ ಸರ್. ಆಡಿಯನ್ಸ್ನ ಆಮೇಲೆ ನಮ್ಮ ಕೈಯಲ್ಲಿ ಇರಲ್ಲ ಕೆಲವೊಂದೆಲ್ಲ. ಇನ್ನೊಂದು cinema is ultimately magic, divine. ಅದು ನಾನು ನಂಬಿರೋದೇ divine, it's ultimate divine. ಅದು ಗೊತ್ತಿರುತ್ತೆ ಟ್ರೂತ್ಫುಲ್ಲಾಗಿ ಏನಿದೆ, ಅನ್ಟ್ರೂತ್ಫುಲ್ ಆಗಿದೆ, ಸತ್ಯ ಏನು ಅಸತ್ಯ ಏನು ಅಂತ ಪಕ್ಕ ಸಿನಿಮಾ ಗೊತ್ತಿರುತ್ತೆ. ನಾವು ಫೇಕ್ ಅಂತೂ ಮಾಡೋಕ್ಕಾಗಲ್ಲ ಸಿನಿಮಾದಲ್ಲಿ. ಯಾಕಂದ್ರೆ ನಾನು ಫೇಕ್ ಮಾಡ್ತಿದ್ದೀನಂತ ಒಂದು ಕ್ಷಣಕ್ಕೆ ನಾನು ಹಿಂಗೆ ಅನ್ನಿಸ್ಬೋದು, ಬಟ್ ನಾನು ಎದುರುಗಡೆ ಇರೋನು ಗೊತ್ತಿವ್ನು ಫೇಕು ಅಂತ. ಅವ್ನು ನಾನು ಎದುರುಗಡೆ ಹೇಳ್ದಿದ್ರು ಹಿಂದ್ಗಡೆ ಹೋಗಾದ್ರೂ ಹೇಳ್ತಾನೆ. ಇವಾಗ ಸಿನಿಮಾ ಹೆಂಗೆ ಅಂದರೆ, ಸಿನಿಮಾ ಚೆನ್ನಾಗಿದೆ ಇಲ್ಲ ಅಂತ ನಾನು ಹೇಳಲ್ಲ, ನಾನು ನಾನ್ ಬೋರಿಂಗ್ ಆಗಿದೆ ಅಂತ ಸಿನಿಮಾ ಹೇಳ್ಬೋದು. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದು ಆಡಿಯನ್ಸ್. ಅದು ಹೆಂಗೆ ಬೇಕಾದರೂ ಆಗ್ಬೋದು. ಯಾಕಂದರೆ ಮೌತ್ ಟಾಕಲ್ಲಿ ನಾವು ಒಂದಷ್ಟು ರಿಲೀಸ್ ಟೈಮಲ್ಲೆಲ್ಲ ವರ್ಕ್ ಮಾಡ್ತಿದ್ವಿ ಕೆಲವೊಂದು ಸಿನಿಮಾಗಳಿಗೆಲ್ಲ. ಆ ಟೈಮಲ್ಲಿ ನಮ್ಗೆ ಗೊತ್ತಾಗುತ್ತೆ, ನಮ್ಗೊಂದು ಜಡ್ಜ್ಮೆಂಟ್ ಸಿಕ್ತಿತ್ತು. ಆಡಿಯನ್ಸ್ ಹಿಂದ್ಗಡೆ ಹೆಂಗೆ ಮಾತಾಡ್ತಾರೆ, ಮುಂದ್ಗಡೆ ಹೆಂಗೆ ಮಾತಾಡ್ತಾರೆ, ಫೋನಲ್ಲಿ ಹೆಂಗೆ ಮಾತಾಡ್ತಾರೆ, ಅದು ಗೊತ್ತಾಗಲ್ಲ. ಟಾಕ್ ಪಬ್ಲಿ ಟಾಕ್ ಪಬ್ಲಿಸಿಟಿ ನಮಗೆ ಅದು ನನಗೆ ಬಾಯಿ ಬಂದಂಗೆ ಉಗಿಯೋರು. ಕರ್ಕೊಂಡು ಹೋದ ಕೆಲವೊಂದು ಸಿನಿಮಾಗಳಿಗೆ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡೋಗಿ ನಾನು ಖರ್ಚು ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೆ. ಇನ್ನೊಂದು ನಾನೇ ಕಳಿಸ್ತಿದ್ದೆ ಪರ್ಸ್ನಲಿ. ಮೊನ್ನೆ ರೀಸೆಂಟಾಗಿ ಕಾಟೇರ ಸಿನಿಮಾ ರಿಲೀಸ್, ನಾನೇ ನನ್ನ ಫ್ರೆಂಡ್ ಸರ್ಕಲ್ ಒಂದು ನಂಗೆ ಅದೊಂದು ಹುಚ್ಚಿದೆ ಪರ್ಸ್ನಲಿ. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಅನ್ನೋ ಸಿನಿಮಾನ ಒಂದು ಹತ್ತು ಜನಕ್ಕೆ ನಾನೇ ಕೈಯಿಂದ ದುಡ್ಡು ಕೊಟ್ಬಿಟ್ಟು ಸಿನಿಮಾ ನೋಡ್ರು ಅಂತ.
ಓಕೆ ಹ್ಞೂ
ನನಗದು ಈಗಲೂ ಇದೆ, ಆವಾಗಲಿಂದ ಇಟ್ಕೊಂಡಿದ್ದೀನಿ, ಈಗಲೂ ಇದೆ. ನಂಗೆ ಅದೊಂದು ಕ್ರೇಜ್, ಅದು ನೋಡಲಿ ಸಿನಿಮಾ ನೋಡಲಿ ಒಂದಷ್ಟು. ನನಗೇನಂದರೆ ಸಿನಿಮಾ ತಂಡಕ್ಕೆ ಒಳ್ಳೇದಾಗಬೇಕು, ನಮ್ಮದೇ ಅಂತಲ್ಲ ಯಾವುದೇ ತಂಡ ಆಗಲಿ ಅದು ಒಳ್ಳೇದಾಗಬೇಕು ಪರ್ಸ್ನಲಿ. ಅದಾದ್ರೇ ನಮಗೊಂದು ಸ್ವಲ್ಪ ಏನಂತಾರೆ, ಓ ನಮಗೊಂದು ಸೆಲ್ಫ್ ಮೋಟಿವೇಶನ್ ಬರುತ್ತೆ ಅವಾಗ.
Because ಏನಕ್ಕೆ ಅಂದರೆ ಸುಮಾರು ಸರಿ ಪ್ಯಾಷನೇಟ್ ಪ್ರೊಡ್ಯೂಸರ್ಗಳನ್ನು ಅಥವಾ ಪ್ಯಾಷನೇಟ್ ನಿರ್ದೇಶಕರನ್ನು ಒಂದು ಸಿನಿಮಾದಲ್ಲಿ ಬೈ ಚಾನ್ಸ್ ಏನಾದ್ರೂ ವರ್ಕ್ ಆಗದಿದ್ದಾಗ ಅವ್ರನ್ನ ಕಳ್ಕೊಂಡಿರೋ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಅವರು ರೆಗ್ಯುಲರ್ ಲೈಫನ್ನು ನೋಡಿಕೊಂಡು ಇಲ್ಲಿಗೆ ಬಂದು ಹೋಗ್ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಒಂದು ಸಿನಿಮಾ ವರ್ಕ್ ಆದರೆ ಅವ್ರಿಗೊಂದು ಭವಿಷ್ಯನೇ ಆಗ್ಬಿಡುತ್ತೆ, ಕೆರಿಯರೇ ಆಗುತ್ತೆ. ಸೊ ಈ ಒಂದು ಪ್ರೋಸೆಸ್ಸಲ್ಲಿ ಈ ಇವತ್ತಿನ ಕಾಲಮಾನಕ್ಕೆ ನೋಡ್ಕೊಂಡು ಬಂದರೆ ಇದುವರೆಗೂ ಒಂದು ನೂರು ಸಿನಿಮಾದ ಮೇಲೆ ರಿಲೀಸ್ ಆಗಿದೆ ಆರು ತಿಂಗಳಲ್ಲಿ. ಬಟ್ ಥಿಯೇಟ್ರಿಗೆ ಜನಗಳು ಕನ್ವರ್ಟ್ ಆಗ್ತಾ ಇಲ್ಲ. ಸೊ ಆ ಒಂದು ಚಾಲೆಂಜು ಮತ್ತು ಅದಕ್ಕೆ ನೀವು ಒಂದಷ್ಟು ಪ್ಲ್ಯಾನ್ಸ್ ಮಾಡ್ಕೊಂಡಿದ್ರೆ ಅದೇನು?
ಪ್ಲ್ಯಾನ್ಸು ಗೊತ್ತಿಲ್ಲ ಸರ್ ಪ ನನಗೆ ಮೋಸ್ಟ್ಲಿ ಅದು ಆಫ್ಟರ್ ಟ್ರೈಲರ್ ರಿಲೀಸ್ ಆದ್ಮೇಲೆ ಸ್ಪಾರ್ಕ್ ಆಗ್ಬೋದು. ನನಗೆ ಯಾವ ನನ್ನ ಪಾಸಿಟಿವೋ ನೆಗೆಟಿವೋ ನನಗೆ ಗೊತ್ತಿಲ್ಲ. ನಾನು ಅದು ಕೆಲಸ ಮಾಡಬೇಕಾದ್ರೆ ಅಷ್ಟೇ ನಾನು ಪ್ಲ್ಯಾನ್ ಮಾಡೋದು.
ನಾನು ಈ ಕೆಲಸ ಮಾಡ್ತೀನಿ ಅನ್ನೋದು ಹಿಂದ್ಗಡೆಯಿಂದ ಪ್ಲ್ಯಾನಿಂಗ್ ನಾನು ಇಟ್ಕೊಳ್ಳಲ್ಲ. ಅದು ನನಗೆ ನನಗೆ ವೈಯಕ್ತಿಕವಾಗಿ ವರ್ಕ್ ಆಗಲ್ಲ ಅದು. ಯಾಕಂದ್ರೆ ನನಗದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ನನಗೆ ಎರಡೂ ಆಗಿದೆ. ನನಗೆ ನಾನು ಆ ಥರ ಟ್ರೈ ಮಾಡಿ ತುಂಬ ಸೋತಿದ್ದೀನಿ ನಾನು. ಇವಾಗ ನಾನು ಕಂದ ಕಂದ ಸಾಂಗು ಅಷ್ಟೇ ತುಂಬ ಪ್ಲ್ಯಾನ್ ಇಟ್ಕೊಂಡು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ, ಏನೂ ವರ್ಕ್ ಆಗಲಿಲ್ಲ. ಅದಾದಮೇಲೆ ರಿಲೀಸ್ ಆಗಲಿ ಗುರು, ಆಮೇಲೆ ಮಾಡೋಣ ಅಂತ. ರಿಲೀಸ್ ಆದಮೇಲೆ ಮಾಡಿದ್ದೆಲ್ಲ ವರ್ಕ್ ಆಯಿತು. That is what I do. ಯಾಕಂದ್ರೆ ಅದು ನನಗೆ ಗೊತ್ತಿಲ್ಲ, ಟ್ರೈಲರ್ ರಿಲೀಸ್ ಆದಮೇಲೆ ನಾವೇನೊಂದು ಪ್ಲ್ಯಾನ್ ಅವಾಗ ಏನು ಬ್ರೈನ್ ಐಡಿಯಾ ಕೊಡುತ್ತೋ ಗೊತ್ತಿಲ್ಲ ನನಗೆ. Because I live in competitive world. ನಾನು ಕಾಂಪೀಟ್ ಮಾಡಲೇಬೇಕು, ಯಾರೇ ಬಂದರೂ ಅಷ್ಟೇ. ನನ್ನ ಸಿನಿಮಾ ನಂಗೆ ಗೆಲ್ಲಿಸ್ಕೊ ಬರ್ಬೇಕು, ಯಾಕಂದ್ರೆ ನನಗೆ ಅನಿವಾರ್ಯ ಇದೆ ಇದು. Because ನಾನು ನನ್ನ ತಂದೆಗೆ ಮಾತು ಕೊಟ್ಟಿದ್ದೀನಿ, ನಾನು ಬೇರೆ ಯಾರಿಗೂ ಮೂರನೇ ವ್ಯಕ್ತಿಗೆ ಮಾತು ಕೊಟ್ಟಿಲ್ಲ. ಇವಳು ಕಣ್ ಬರುತ್ತೆ ಅಂತಲೂ ನಾನು ಮಾತು ಕೊಟ್ಟಿದ್ದೀನಿ ಸಿನಿಮಾದಲ್ಲಿ. ನನ್ನ ತಂದೆಗೆ ನೀನು ಕೊಟ್ಟಿರೋ ದುಡ್ಡು ಮಾತು ಕೊಡ್ತೀನಿ ಅಂತ. That is my responsibility. ಅದನ್ನ ನಾನು ಕ್ಯಾರಿ ಮಾಡಲೇಬೇಕು. ಜನ ಯಾಕೆ ಬರ್ತಿಲ್ಲ, ಐ ನನ್ನ ಪರ್ಸ್ನಲ್ ಜನದ ಮೇಲೆ ಬ್ಲೈಂಡಿಂಗೇ ಹಾಕಲ್ಲ. What is my wrong thing, ನಾನು ಅದ್ರ ಮೇಲೆ ಫೋಕಸ್ ಮಾಡ್ತೀನಿ. ನಾನು ಜನ ಮೇಲೆ ಸರ್ ಜನ ಯಾಕೆ ಸಿನಿಮಾಗೆ ಬರ್ತಿಲ್ಲ ನನಗೆ ಗೊತ್ತಿಲ್ಲ ಸರ್ ಅದು. Because ನನ್ನ ಸಿನಿಮಾಗೆ ನಾನು ಜನ ಕರ್ಸ್ಕೊ ಬರಬೇಕು, ನನ್ನ ಜವಾಬ್ದಾರಿ ಅದು. That is my responsibility
ಅದೇ ಇವತ್ತಿನ ದಿನ ತುಂಬ ಚಾಲೆಂಜಿಂಗ್ ಆಗಿದೆಯಾ ಕಂಪ್ಯಾರಿಟಿವ್ಲಿ ಮುಂಚೆಗಿಂತ?
sir. ಯಾವುದೇ sir end of the day commercial view point ಅಂತ ಬಂದರೆ ಎಲ್ಲನೂ ಚಾಲೆಂಜಿಂಗೇ ಸರ್ ನಿಮಗೆ. ಯಾಕಂದರೆ ಎಲ್ಲರೂ ದುಡ್ಡು ಹಾಕ್ತಾರೆ, ಎಲ್ಲರೂ ಹಾರ್ಡ್ ಅರ್ನ್ ಮನಿನೇ ಹಾಕ್ತಾರೆ. ಸಣ್ಣ ಬಜೆಟ್ ಆಗಿರ್ಬೋದು, ದೊಡ್ಡ ಬಜೆಟ್ ಆಗಿದೆ ಹಂಗಲ್ಲ. ನಾನು ಕಣ್ಣಾರೆ ನೋಡಿದ್ದೀನಿ ದೊಡ್ಡ ಬಜೆಟ್ ಸಿನಿಮಾಗಳ ಪ್ರೊಡ್ಯೂಸರ್ಸ್ ನೋಡಿದ್ದೀನಿ ನಾನು. ನನಗೆ ಅವ್ರು ರಿಸ್ಕ್ ನೋಡೋದು ಒಂದು ಟೈಮ್ ಭಯನೇ ಬಂದ್ಬಿಡುತ್ತೆ, ಏನು ಈ ಲೆವೆಲ್ಗೆ ರಿಸ್ಕ್ ತೊಗೊಳ್ತಾರೆ ಅವರು ಅಂತ. ಬಟ್ ನಾವು ಅಷ್ಟು ಪ್ಯಾಷನಾಗಿ ಮಾಡ್ತಾರೆ.
ಫಸ್ಟ್ ಪ್ಯಾಷನ್.
ಸಿನಿಮಾ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಅದು ಹೇಳಿಲ್ವಾ ಡಿವೈನ್ ಪ್ರೋಸೆಸ್ಸು. ನಾನೇನು ನಾನು ಸಿನಿಮಾ ಬರೋಕ್ಕೆ ಉಪ್ಪಿ ಸರೇ ಕಾರಣ. ನಾನು ಅವತ್ತು ಉಮಾ ಥಿಯೇಟ್ರಲ್ಲಿ ಎ ಸಿನಿಮಾ ನೋಡ್ಬಿಟ್ಟು ಚೇರ್ ಮೇಲೆ ನಿಂತ್ಕೊಂಡು ನಾನು ಅವ್ರ ಥರ ಆಯ್ತೀನಿ ಅಂತ ಅಂದ್ರೆ ನಮ್ಮಪ್ಪ ತಲೆ ಮೇಲೆ ಹೊಡೆದಿದ್ರು, ತಿಕಾ ಮುಚ್ಕೊಂಡು ಮನೆಗೆ ಬಂದು ಕುತ್ಕೋ.
ಹ್ಮ್
ಅದಾದಮೇಲೆ ತಿರ್ಗಾ ನಾನು ಟೆಂತ್ ಆದಮೇಲೆ ಸಿನಿಮಾ ಮಾಡ್ತೀನಿ, ಸಿನಿಮಾಗೆ ಹೋಗ್ತೀನಿ ಅಂದರೆ ದೊಡ್ಡ ಗಲಾಟೆ ಆಯಿತು. ಕಾಮನ್ ಪ್ರೋಸೆಸ್, ಯಾಕಂದರೆ ಮಗ ಲೈಫ್ ಹಾಳಾಗೋಗ್ಬಿಡುತ್ತೆ, ಟೆಂತ್ ಪಾಸ್ ಮಾಡೋನು. ಆಮೇಲೆ ಬೇಕು ಅಂತಲೇ ಸೆಕೆಂಡ್ ಪಿ ಯು ಫೇಲ್ ಆಗೋದೆ. ಸಿನಿಮಾ ಬಿಟ್ಟರೆ ನಮ್ಮ ಆಮೇಲೆ ಇಲ್ಲ ನೀನು ಹಂಗೆಲ್ಲ ಮಾಡಬಾರ್ದು ಹಂಗೆ ಏನಪ್ಪ. ಆಮೇಲೆ ಡಿಗ್ರಿ ಮಾಡಿಕೊಂಡೆ. ಡಿಗ್ರಿ ಮಾಡೋದು ಅಷ್ಟೇ, ನನ್ನ ಬ್ಯಾ ಮಾಡಲ್ಲ ಆಯ್ತು, ಡಿಗ್ರಿ ಪಾಸ್ ಮಾಡ್ಕೊಂಡು ನೀನು ಹಣೆ ಬರ ಏನಾರ ಮಾಡ್ಕೊ, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಆವಾಗ ಧೈರ್ಯ ಬಂದ್ಬಿಡ್ತು.
ಓಕೆ,
ಯಾಕಂದ್ರೆ ನೀವು ಹೇಳ್ದಂಗೆ ಆಡಿಯನ್ಸ್ ಗೊತ್ತಿಲ್ಲ ಸರ್, ಮ್ಯಾಜಿಕ್ ಆಗುತ್ತೆ. ಅಲ್ಲಿ ಬಾಸ್ ಇದ್ದಾರೆ ಸರ್, ಎದುರೇ ಅಪ್ಪು ಸರ್ ಇದ್ದಾರೆ, ಯಾಕೆ ಭಯ ಪಡಬೇಕು?
ಹೌದು.
ಆಡಿಯನ್ಸ್ಗೆ ಹೆಂಗೆ ರೀಚ್ ಮಾಡಬೇಕು ಅಂತ ವರ್ಕ್ ಮಾಡ್ತಾ ಇದೀವಿ ಅದ್ರ ಮೇಲೆ. ಓಕೆ, ಗೊತ್ತಿಲ್ಲ ದೇವ್ರು ಹಿಂಗೆ ನಾನು ನಾನು ಏನು ಅನ್ಕೊಳ್ತಾ ಇದೀನಿ ಅದು ಆಗ್ತಾ ಇದೆ ಇವಾಗ. That is what I believe.
And ಈ ಸಿನಿಮಾ ರಿಲೀಸ್ ಆಗೋದಕ್ಕೆ ನೀನು ಎಷ್ಟು ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಿದ್ಯಾ?
ಅವಾಗಲೇ ಹೇಳಿದ್ನಲ್ಲ ನನ್ನ ಫ್ರೆಂಡ್ಸು, ಓ ನೀನು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿದ್ಯಾ ಅಂತ. ಅವರೆಲ್ಲ ಬಂದ್ಬಿಟ್ಟು ನನಗೆ ಈ ಸೂಪರ್ ಆಗಿದೆ ಕಣೆ. ಅವರೇ ನನಗೆ, ಈಗ ನಮ್ಮ ಚಿಕ್ಕಮ್ಮ ನಂಗೆ ಪಾರ್ಟಿ ಕೊಡ್ಸಿದ್ರು, ಈಗ ಅವ್ರು ನಂಗೆ ಪಾರ್ಟಿ ಕೊಡಿಸ್ಬೇಕು. ಆಮೇಲೆ ಏನು ಕೇಳ್ತಾರೆ ನನ್ನ ಬರ್ಡೇಗೆ, ನಾನು ನಿಂಗೆ ಪಾರ್ಟಿ ಕೊಡ್ತೀನಲ್ಲ, ನೀನು ನಂಗೆ ಪಾರ್ಟಿ ಕೊಡಿಸು ಅಂತ ಕೇಳ್ತಾರೆ. ಏ ಆಗಲ್ಲ ಕಣೆ, ನಾನು ಮೂವಿ ಮಾಡಿದ್ದೀನಿ, ನಂಗೆ ಆ್ಯಕ್ಚುಲಿ ನನಗೆ ಮೂವಿ ಆ್ಯಕ್ಟ್ ಮಾಡೋದಂದರೆ ನಂಗೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿಂದ ನಾನು ಆ್ಯಕ್ಚುಲಿ ಅದು ನನ್ನ ಪ್ಯಾಷನ್ ಅಂತಲೇ ಹೇಳ್ಬೋದು. ನಂಗಂತೂ ತುಂಬ ಇಷ್ಟ. ಸ್ಕೂಲಲ್ಲಿ ಅಷ್ಟೇ, ಮ್ಯಾಮ್ ಆಚೆ ಹೋಗಿರ್ತಾರೆ, ಈಗ ನಾನು ತಲೆನ ಬಗ್ಗಿಸ್ಕೊಂಡ್ರೆ ಸಾಕು, ಮ್ಯಾಮ್ ಶೀಸ್ ಕ್ರೈಯಿಂಗ್ ಅಂತ ಎಲ್ಲರೂ ಹೇಳ್ಬಿಡ್ತಾರೆ. ನಾನು ನಗ್ತಾ ಇರ್ತೀನಿ, ತಲೆ ಬಗ್ಗಿಸ್ಕೊಂಡು ನಗ್ತಾ ಇರ್ತೀನಿ, ಅವ್ರು ಅಳ್ತವ್ರಂತ ಅವರೇ ಡಿಸೈಡ್ ಮಾಡ್ಕೊಳೋದು, ಆ ಥರ ಇರ್ತಿತ್ತು. ಸೊ ನನಗೆ ತುಂಬ ಅಂದರೆ ತುಂಬ ಎಕ್ಸೈಟ್ ಆಗಿದ್ದೀನಿ.
ಹ್ಮ್
ನನಗೆ ಹೇಳೋಕ್ಕಾಗ್ತಿಲ್ಲ ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂತ, ಅಷ್ಟು ಅದು ಎಕ್ಸೈಟ್ ಆಗಿದ್ದೀನಿ.
ಓಕೆ, ಸೊ ರಿಲೀಸ್ ಆದಮೇಲೆ ನೀವೆಲ್ಲ ಬೆಟಾಲಿಯನ್ನು ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀಯ ಸಿನಿಮಾಗೆ?
ಹೌದು.
ಆಮೇಲೆ ಸುಮಾರು ಪಾರ್ಟಿ ಕೊಡಿಸ್ತಾರೆ ನಿನಗೆ.
ಅವ್ರ ಪಾರ್ಟಿ ಕೊಡಿಸಿದ್ರು ನಾನು ಬೇಡಮ್ಮ ನಿಮ್ಮ ಪಾರ್ಟಿ ನೀವು ನೀವೇ ಇಟ್ಕೊಳ್ಳಿ.
ಆಮೇಲೆ ಇವ್ರು ಕೊಡಿಸ್ಬೇಕಲ್ಲ.
ಆಮೇಲೆ ನಾ
ಕರೆಕ್ಟು, ಕೊಡಿಸ್ಬಿಟ್ಟು ಆಮೇಲೆ ಕೇಳ್ತಾರಲ್ವಾ, ಅದು ಯಾಕೆ ಬೇಕಲ್ವಾ ಸುಮ್ಮನೆ.
ಹಾಂ ಅದೇ ಸುಮ್ಮನೆ ನಾವೇ ಏನಾದರೂ ಮನೇಲಿದ್ರೆ ಅದಾದರೂ ಕಾಸಾದರೂ ಮಿಕ್ಕುತ್ತೆ ಅಲ್ಲ? ಕರೆಕ್ಟ್.
ಸೊ ಫೈನಲಿ ಸಿನಿಮಾ ಇದೆ, ಆಗಸ್ಟ್ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತದೆ. ಸಿನಿಮಾ ಏನು ಕ್ಯಾಟರ್ ಮಾಡುತ್ತೆ, ಏನೇನಕ್ಕೋಸ್ಕರ ಸಿನಿಮಾನ ಬಂದು ಜನ ನೋಡಬೇಕು ಅಂತ ಆಡಿಯನ್ಸ್ಗೆ ನೀವೇ ಹೇಳ್ಬೋದು ಈಗ.
ನಾನು ಹೇಳೋದಿಷ್ಟೇ, ಸಿನಿಮಾ ಟೀಸರ್ ನೋಡಿ, ಟ್ರೈಲರ್ ನೋಡಿ, ಸಾಂಗ್ಸ್ ಕೇಳಿ, ನೋಡಬೇಕು ಅಂತೇ ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟು. ಥಿಯೇಟ್ರಿಗೆಲ್ಲ ಥಿಯೇಟ್ರ್ ಬರೋಕ್ಕಿಂತ ಮುಂಚೆ ನಿಮ್ಮ ಫ್ರೆಂಡ್ಸ್ಗೆ ಒಂದಷ್ಟು ಶೇರ್ ಮಾಡಿ. ಶೇರ್ ಮಾಡಿದೆ ಅಟ್ಲೀಸ್ಟ್ ಒಂಚೂರು ಏನೋ ಒಂದು ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಥಿಯೇಟ್ರಿಗೆ ಬರ್ತೀರಾ, ಸಿನಿಮಾ ನೋಡೇ ನೋಡ್ತೀರಾ. ಕಾನ್ಫಿಡೆಂಟ್ ಅಂತೂ ಇದೆ, ತುಂಬ ಕಾನ್ಫಿಡೆಂಟಲ್ಲಿದ್ದೀನಿ. ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ನಿಮ್ಗೆ ಸಿನಿಮಾ ಇಷ್ಟ ಆಗುತ್ತೆ. ಹೊಸ ಟೀಮ್ ಅಂತ ಬರೋ ಬರೋಕ್ಕೆ ಹೋಗ್ಬೇಡಿ, ಜವಾಬ್ದಾರಿ ಇರೋ ಟೀಮ್ ಒಂದು ಸಿನಿಮಾ ಮಾಡಿದ್ದಾರೆ. ಸಿ ಅಂತ, ಸಿ ಅಂದರೆ ಏನು ಅಂದರೆ ನೋಡಿ ಅಂತ. ಅಪ್ಪು ಸರ್ ಆಶೀರ್ವಾದ ಇದೆ ಎಲ್ಲದಕ್ಕಿಂತ ಮುಖ್ಯ. ಅಪ್ಪು ಸರ್ ಆಶೀರ್ವಾದ ಇದೆ, ಅಪ್ಪಾಜಿ ಆಶೀರ್ವಾದ ಇದೆ. ನೋಡಿ,
ಎಸ್ ಸಾನ್ವಿಕಾ.
ನಾವು ತುಂಬ ಕನಸು ಕಟ್ಕೊಂಡು ಮಾಡಿರೋ ಫಿಲಿಮ್ ಇದು. ಸೊ ಎಲ್ಲರೂ ಬಂದು ಥಿಯೇಟರಲ್ಲೇ ನೋಡಬೇಕು, ನಿಮಗೂ ಇಷ್ಟ ಆಗುತ್ತೆ ಅನ್ಕೊತೀನಿ. Thanks.
ಇದೇ ಇಪ್ಪತ್ತ್ಮೂರನೇ ತಾರೀಕು ಆಗಸ್ಟ್ ಸಿ ಸಿ ಚಿತ್ರಮಂದಿರದಲ್ಲಿರುತ್ತೆ.
ಹೌದು.